ಆ ನಂತರದಲ್ಲಿ ಮ್ಯಾಥಮೆಟಿಕ್ಸ್ ಚಿಹ್ನೆಗಳು ಆ ಥರದ್ದೆಲ್ಲ ಡೆವಲಪ್ ಆಗ್ತಾ ಬಂತು.
ಅವರೇ ಕಂಡುಹಿಡಿದು ಡೆವಲಪ್ ಆಗಿದೆ ಸರ್.
ಖಂಡಿತ ಡೆವಲಪ್ ಆಯ್ತು, ಡೆವಲಪ್ ಆಯ್ತು, ಸುಧಾರಣೆ ಆಗಿದೆ ಆ ನಂತರದಲ್ಲಿ.
ಓಕೆ ಓಕೆ ಆ ಬ್ರೈನ್ ಲಿಪಿ ಮುಖಾಂತರನೇ ಎಲ್ಲ ಕಂಡುಹಿಡಿದ್ರು
ಖಂಡಿತ ಖಂಡಿತ ಹೌದು. ಅದು ಬರೋದು ನೋಡಿ, ಆರು ಚುಕ್ಕೆಗಳ ಒಳಗಡೆ ಅದೆಲ್ಲವೂ ಬರೋದು. ಬ್ಲೈಂಡಿಗೆ ಬಂದಿದ್ದು ನಮ್ಮ ಹುಡುಗನಿಗೆ, ಶವಾದನ್ಗೆ, ಎಸ್.
ಫಸ್ಟ್. ಓಕೆ ಓಕೆ
ಆಮೇಲೆ ಈ ಹುಡುಗ ಇಂಟರ್ನ್ಯಾಷನಲ್ ಕ್ರಿಕೆಟರ್ಸ್, ನಮ್ಮ ಇಂಡಿಯನ್ ಟೀಮ್ ಇದೆ ಬ್ಲೈಂಡ್ ಕ್ರಿಕೆಟ್ ಟೀಮು, ಅಲ್ಲಿಯ ಒಳ್ಳೆ ಆಟಗಾರ ಸಚಿನ್ ರಮೇಶ್ ಅಂತ ಹೇಳಿ.
ಹಾಂ ಹಾಂ ಓಕೆ, ಯಾವ ಪ್ರತಿಯೊಂದು ಉಬ್ಬಿರುವ ಹಾಗೆ ಅವರಿಗೆ ಫೀಲ್ ಆಗಿ ಮಾಡ್ತೀರಾ?
ಹೌದು, ಎಂಬ
ಸೊ ಓಕೆ ಓಕೆ ಈಗ ಸೌಂಡು ಅಂದ್ರೆ ಈ ತರ ಇರುತ್ತೆ. ಸೊ ಓಕೆ ಓಕೆ ನಂಬರ್ ಇದೇನಿದು, ಇದೇನು ಸಿಂಬಲು?
ಸರ್, ಇಲ್ಲೇ ಕೊಟ್ಟಿರ್ತಾರೆ ಪ್ರೋಗ್ರಾಮ್.
Programs. Okay,
ಇಲ್ಲಿ ಏನಾಗಿದೆ ಅಂತಂದ್ರೆ, ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರ ಪರಸ್ಪರ ಒಂದ್ ಒಂದಲ್ಲ ಒಂದು ರೀತಿನಲ್ಲಿ ಪರಸ್ಪರ ಸಂಬಂಧವನ್ನು ಬೆಳೆಸ್ಕೊಳ್ತವೆ. ಅದನ್ನೇ ಹೆಚ್ಚು ಗಮನವನ್ನ ಕೊಡ್ತಾರೆ. ಶಿಕ್ಷಣದ ಕಡೆ ಮೊದಲಿನಕ್ಕೆ ಕಂಪೇರ್ ಮಾಡಿದ್ರೆ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಇದೆ. ಜೊತೆಗೆ ಕಂಪ್ಯೂಟರ್ ಕಲಿಕೆನಲ್ಲಿ ಮಾತ್ರ ಬಹಳ ಆಸಕ್ತಿ.
ಶುರು ಮಾಡ್ತೀವಿ ಆ ಕ್ಲಾಸಸ್ಸನ್ನು. ಆಮೇಲೆ ಆ ಮೇಲ್ಭಾಗ ಎಲ್ಲ ಗಂಡ್ಮಕ್ಳಿಗೆ ಹಾಸ್ಟೆಲ್,
ಸೊ ಮೇಲ್ಭಾಗದ ಹಾಸ್ಟೆಲ್ ಮಾಡಿದಿರಾ
ಮೇಲ್ಭಾಗದಲ್ಲಿ ಫುಲ್ ಹಾಸ್ಟೆಲ್ಲು. ಅಲ್ಲಿ ಮಕ್ಕಳಿಗೆ ಬೇಕಾಗುವಂಥ ಗಾಡ್ರೇಜ್ ಬೀರು, ಮತ್ತೆ ಅವರಿಗೆ ಹಾಸಿಗೆ, ಹೊದಿಕೆ, ಮಂಚ, ಆ ಥರದೆಲ್ಲ ವ್ಯವಸ್ಥೆಗಳು ಇದೆ. ನಾವು ಇವರೇ ಲೂಯಿ ಬ್ರೈಲ್ ಸರ್. ಇವರು ಈ ಲಿಪಿನ ಫ್ರಾನ್ಸ್ ಅವರು ಮೂಲತಃ ನೂರೈವತ್ತು ವರ್ಷಗಳ ಹಿಂದೆ ಈ ಅಂಧರು ಓದಬಹುದಾದ ಲಿಪಿಯನ್ನ ಇನ್ವೆಂಟ್ ಮಾಡಿದ್ದರಿಂದ ಅದಕ್ಕೆ ಲೂಯಿ ಬ್ರೈಲ್ ಬ್ರೈಲ್ ಲಿಪಿ ಅಂತ ನಾವು ಕರಿತೀವಿ. ಸೊ ಇದು ಇದೆಲ್ಲ ಮ್ಯಾಥಮೆಟಿಕ್ಸ್ ಚಿಹ್ನೆಗಳು. ನಾವೇನು ಅಲ್ಲಿ ಆರು ಚುಕ್ಕೆಗಳಲ್ಲೇ ಪ್ರಪಂಚದ ಎಲ್ಲ ಬ್ಲೈಂಡು ಓದ್ತಾರೆ ಅಂತ ಹೇಳಿದ್ವಿ ನೋಡಿ. ಆ ಆರು ಚುಕ್ಕೆಗಳಲ್ಲೇ ಪ್ಲಸ್ ಅಂತ ಹೇಳಿದ್ರೆ ಮೂರು ನಾಲ್ಕು ಆರು, ಮೈನಸ್ ಅಂತ ಹೇಳಿದ್ರೆ ಮೂರು ಮತ್ತೆ ಆರು, ಆಮೇಲೆ ಇಂಟು ಅಂತ ಹೇಳಿದ್ರೆ ಒಂದು ಮತ್ತೆ ಆರು, ಡಿವೈಡೆಡ್ ಬೈ ಅಂತ ಹೇಳಿದ್ರೆ ಮೂರು ಮತ್ತೆ ನಾಲ್ಕು. ಸೊ ಹೀಗೆ ಎಲ್ಲ ಕನ್ಸ್ಟ್ರಕ್ಟ್ ಆಗಿರುತ್ತೆ. ಅದು ಆರು ಚುಕ್ಕೆ ಬಿಟ್ಟು ಮತ್ತೆ ಏಳನೇ ಚುಕ್ಕೆಗೆ ಹೋಗಿಲ್ಲ.
ಸರ್? ಇದು ಇದು ಫೌಂಡ್ ಮಾಡಿದ್ದು ಸರ್?
ಇದು ಇದು ಒಬ್ರೆ. ಆ ನಂತರದಲ್ಲಿ ಅದು ಸುಧಾರಣೆ ಆಗ್ತಾ ಬಂತು.
ಅಂದ್ರೆ ಇವ್ರು ಬ್ರೈನ್ ಲಿಪಿ ಎಲ್ಲ ಕಂಡುಹಿಡಿದು ಇವರೇ,
ಲೂಯಿ ಬ್ರೈಲು ಆರು ಚುಕ್ಕೆಗಳಲ್ಲಿ ಓದ್ಬೋದು, ಬರೀಬೋದು ಅಂತೇಳಿ ಬೇಸಿಕ್ ಕಾನ್ಸೆಪ್ಟ್ ಅನ್ನ ಕೊಟ್ಟರು. ಆ ನಂತರದಲ್ಲಿ ಮ್ಯಾಥಮೆಟಿಕ್ಸ್ ಚಿಹ್ನೆಗಳು ಆ ಥರದ್ದೆಲ್ಲ ಡೆವಲಪ್ ಆಗ್ತಾ ಬಂತು.
ಅವರೇ ಕಂಡುಹಿಡಿದು ಡೆವಲಪ್ ಆಗಿದೆ ಸರ್.
ಖಂಡಿತ ಡೆವಲಪ್ ಆಯ್ತು, ಡೆವಲಪ್ ಆಯ್ತು, ಸುಧಾರಣೆ ಆಗಿದೆ ಆ ನಂತರದಲ್ಲಿ.
ಓಕೆ ಓಕೆ ಆ ಬ್ರೈನ್ ಲಿಪಿ ಮುಖಾಂತರನೇ ಎಲ್ಲ ಕಂಡುಹಿಡಿದ್ರು.
ಖಂಡಿತ ಖಂಡಿತ ಹೌದು. ಅದು ಬರೋದು ನೋಡಿ, ಆರು ಚುಕ್ಕೆಗಳ ಒಳಗಡೆ ಅದೆಲ್ಲವೂ ಬರುತ್ತೆ. ಆರು ಚುಕ್ಕೆಗಳ ಕಾನ್ಸೆಪ್ಟ್ ಕೊಟ್ಟದ್ದೇ ಲೂಯಿ ಬ್ರೈಲ್.
ಓಕೆ ಓಕೆ
ಇದು ಲೇಖನ ಚಿಹ್ನೆಗಳು ನೋಡಿ. ಕೋಮಾ ಅಂದ್ರೆ ಫುಲ್ ಸ್ಟಾಪ್ ಅಂತ ಹೇಳಿದ್ರೆ ನೋಡಿ, ಇದು ಡಾಟ್ ಟೂ, ಇದು ಕೋಮಾ ಅಂತ ಹೇಳಿದ್ರೆ, ಮತ್ತೆ ಫುಲ್ ಸ್ಟಾಪ್ ಅಂತ ಹೇಳಿದ್ರೆ ಎರಡು ಐದು ಆರು, ಮತ್ತೆ ಸೆಮಿಕೋಲನ್ ಅಂತ ಹೇಳಿದ್ರೆ ಮೂರು ಮತ್ತೆ ನಾಲ್ಕು, ಎರಡು ಮತ್ತೆ ಮೂರು, ಹಾಗೆ.
ಆ ದೊಡ್ಡ ಮಾರ್ಕ್ ಇರೋದು ಅವ್ರು ಪಿನ್ ಮಾಡಿರೋದು, ಪಿನ್ ಮಾಡೋದು.
ಹಾ ಎಸ್, ಹೌದೌದು ಹೌದು.
ಓಕೆ ಓಕೆ
ಇದು ಎಂಬೋಸ್ ಮಾಡಿರೋದು ಇದು.
ಹಾಂ ಹಾಂ ಆರು ಚುಕ್ಕಿಯಲ್ಲಿ ಎಂಬೋಸ್ ಮಾಡೋದು.
ಎಸ್, ಅದು ಅಂಕಿಗಳು ನೋಡಿ ಅಲ್ಲಿದೆಯಲ್ಲ, ಅದು ನಾ ಕನ್ನಡದಲ್ಲಿ.
ಹಾಂ ಹಾಂ ಹಾಂ
ಇಲ್ಲಿ ನಾ ಬರುತ್ತಲ್ಲ ನೋಡಿ, ನಾ ಬರೆದು ಎ ಬರೆದ್ರೆ, ನಾ ಬರೆದು ಎ ಬರೆದ್ರೆ ಒನ್ ಅಂತ, ನಾ ಬರೆದು ಬಿ ಬರೆದ್ರೆ ಎರಡು ಅಂತ, ನಾ ಬರೆದು ಸಿ ಬರೆದ್ರೆ ಮೂರು, ನಾ ಬರೆದು ಡಿ ಬರೆದ್ರೆ ನಾಲ್ಕು, ಹಾಗೆ ಒನ್ ಟು ನೈನ್ ವರೆಗೆ ಅಕ್ಷರಗಳಿದೆ, ಮ್ಯಾಥಮೆಟಿಕ್ಸ್ ಅಕ್ಷರಗಳು.
ಹಾಂ ಹ್ಞೂ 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 ಹಾಗೆ ಇಂಗ್ಲೀಷು ಸರ್ ಇದು.
ಇದು ಇಂಗ್ಲಿಷ್. ನಾನಲ್ಲಿ ಆರು ಇದರಲ್ಲಿ ಪರಿಚಯ ಮಾಡಿ ಕೊಟ್ನಲ್ಲ ನೋಡಿ, ಆರು ಚುಕ್ಕೆಗಳೆಲ್ಲ ಬ್ರೈಟ್ ಏನ್ ಕಾಣಿಸುತ್ತೆ ಅದು ಎಂಬೋಸ್ ಆಗಿರುವಂಥದ್ದು.
ಹ್ಞೂ ಹ್ಞೂ
Dot one dot one S, dot one A, one two B, one four C, one four five D, so ಹಾಗೆ.
ಆ ಗೋಲಿ ಇಟ್ರಲ್ಲ ಸರ್, ಆ ಥರ. ಹಾಂ ಹಾಂ ಓಕೆ, ಇದು ಕನ್ನಡ ವರ್ಣಮಾಲೆ.
ಕನ್ನಡ ಕನ್ನಡ ಅಲ್ಲಿ ಎ ಇರೋದು ಇಲ್ಲಿ ಮೊದಲನೇ ಆ ಆಗುತ್ತೆ, ಅಲ್ಲಿ ಬಿ ಇರೋದು ಬಾ ಆಗುತ್ತೆ ನೋಡಿ ಇಲ್ಲಿ, ಅಲ್ಲಿ ಸಿ ಇರೋದು ಚ ಆಗುತ್ತೆ, ಡಿ ಇರೋದು ಡಾ ಆಗುತ್ತೆ.
ಹ್ಮ್ ಹ್ಮ್
ಸಿಮಿಲಾರಿಟಿ ಇದೆ. ಕನ್ನಡ ಇಂಗ್ಲಿಷ್ ಕಲ್ತು ಬಿಟ್ರೆ ಬಹುತೇಕ ಕನ್ನಡದ ಅಕ್ಷರಗಳು ಹಿಂದಿ ಅಕ್ಷರಗಳು ಬಂದು ಬಂದು ಮತ್ತೆ ಕನ್ನಡ ಬರೆಯೋದು ಸ್ವರ ವ್ಯಂಜನ ಜಾಯಿನ್ ಆಗ್ತಾ ಹೋಗುತ್ತೆ, ಒತ್ತಕ್ಷರಗಳಿಲ್ಲ ಅಲ್ಲಿ.
ಹಾಂ, ಬಂದ್ಬಿಡುತ್ತೆ. ಹಾಂ ಹಾಂ
ನಾಲ್ಕನೇ ಮನೆ ಒಂದು ಮನೆ ಚುಚ್ಚಿಬಿಟ್ಟು ಮುಂದೆ ಬರೆದ್ರೆ ಸ್ವರ ವ್ಯಂಜನ. ಈಗ ಉದಾಹರಣೆಗೆ ರಾಮ ಬರೀಬೇಕು ಅಂತಂದ್ರೆ ರಾ ಬರೆದು ಎರಡನೇ ಆ ಬರೆದು ಮಾ ಬರೆದ್ರೆ ರಾಮ.
ಸರ್, ನೀವು ಕೂಡ ಕಲ್ತಿದ್ದೀರಿ ಸರ್ ಬ್ರೈನ್?
ಆ ಹೌದು, ಬೇಸಿಕ್ ಎಲ್ಲ ಬರುತ್ತೆ ಸರ್, ಬೇಸಿಕ್.
ಬೇಸಿಕ್ ಎಲ್ಲ ಬರುತ್ತೆ.
ಹೌದು,
ಅವು ಮಕ್ಕಳು ಬರೆದು ಓದು ಓದ್ಬೋದು ನೀವು, ಓದ್ತೀರಾ ಓದ್ತೀರಾ ಹಾಂ ಹಾಂ ಓಕೆ ಸರ್.
ಖಂಡಿತ ಖಂಡಿತ ಖಂಡಿತ, ಹೌದು ಹೌದು. ಅದಕ್ಕಾಗಿ ಸಾಮಾನ್ಯ ಈ ಬಹಳಷ್ಟು ನಾರ್ಮಲ್ ಮಕ್ಕಳುಗಳು ಮತ್ತೆ ದಾನಿಗಳು ಮತ್ತೆ ಸಾರ್ವಜನಿಕರು ಬರೋದ್ರಿಂದ ಅವ್ರಿಗೂ ಒಂದು ಒಂದು ಸರಳವಾದ ಕಾನ್ಸೆಪ್ಟ್ ಸಿಗ್ಲಿ ಅಂತ ನಾವೆಲ್ಲ ಹಾಕಿದ್ದೀವಿ. ಆನಂತರದಲ್ಲಿ ಇದು ನಾನು ಹೇಳಿದ್ನಲ್ಲ ಸರ್, ನಮ್ಮ ಆಶಾ ಕಿರಣ ಅಂಧ ಮಕ್ಕಳ ಶಾಲೆಯ ತಂದೆ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪ್ರಾರಂಭ ಮಾಡಿ ಅಲ್ಲಿಂದ ಇಲ್ಲಿವರೆಗೆ ಬೆಳೆಸ್ಕೊಂಡು ಬಂದಿದ್ದಾರೆ ಅಂತೇಳಿ ಅವರ ಅವರ ಸೇವೆ ಅನನ್ಯ, ನೂರಕ್ಕೆ ನೂರು ಪರ್ಸೆಂಟು. ಅವ್ರ ಜೊತೆಯಲ್ಲಿ ಆಡಳಿತ ಮಂಡಳಿ ಸೇವೆ ಕೂಡ, ದಾನಿಗಳ ಸಮರ್ಪಣೆ ಕೂಡ. ನಮ್ಮ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರ ಅತ್ತೆ ಮತ್ತೆ ಮಾಮ, ತಾಯಿ ಮತ್ತೆ ತಂದೆ ಮತ್ತೆ ಅವರ ಅಣ್ಣ, ಅವ್ರ ಫ್ಯಾಮಿಲಿಯವರು ಈ ವಿಂಗನ್ನು ಕಟ್ಟಿಸ್ಕೊಟ್ಟಿದ್ದಾರೆ ಸರ್.
ಈ ಒಂದು ಓಕೆ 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 ಅವ್ರನ್ನ
ಎಸ್ ಎಸ್ ಈ ವಿಂಗನ್ನ. ಇದು ಸಂಪನ್ಮೂಲ ಕೊಠಡಿ ಸರ್.
ಓಕೆ,
ಬಹಳಷ್ಟು ಜನ ನಾರ್ಮಲ್ ಮಕ್ಕಳುಗಳು ನಮ್ಮ ಶಾಲೆಗೆ ವಿಸಿಟ್ ಮಾಡ್ತಾರೆ, ಶಾಲೆಯಲ್ಲಿರುವಂಥ ಮಕ್ಕಳು. ಅವ್ರಿಗೆ ಬ್ರೈಲ್ ಲಿಪಿ ಬರೆಯೋದು ಹೇಗೆ, ಓದೋದು ಹೇಗೆ, ಆಮೇಲೆ ನಮ್ಮಲ್ಲಿ ಎಷ್ಟು ಜನ ಅಚೀವರ್ಸ್ ಏನೇನು ಸಾಧನೆಗಳನ್ನ ಮಾಡಿದರೆ ಅನ್ನೋ ಒಂದು ಒಂದು ಮೋಟಿವೇಶನ್ಗಾಗಿ ನಾವು ಇದನ್ನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇದೆಲ್ಲ ನಮಗೆ ಮಕ್ಕಳಿಗೆ ಟಚ್ ಅಂಡ್ ಫೀಲ್ ಮೆಥಡ್ ಅಲ್ಲಿ ಬ್ರೈಲನ್ನ ಹೇಳ್ಕೊಡುವಂಥ ಟೀಚಿಂಗ್ ಏಡ್ಸ್ ಇದೆಲ್ಲ,
ಇನ್ಸ್ಟ್ರೂಮೆಂಟ್ಸ್ ಇದು ಇನ್ಸ್ಟ್ರೂಮೆಂಟ್.
ಇನ್ಸ್ಟ್ರೂಮೆಂಟ್ಸ್. ಹೌದು ಹೌದು sir,
Electric electric device sir.
ಹಾಂ ಹಾಂ ಹಾಂ
ಎಲೆಕ್ಟ್ರಿಕ್ ಡಿವೈಸ್. ಇದು ನಮಗೆ ಮ್ಯಾಥಮೆಟಿಕ್ಸ್ ಮಾಡಬೇಕಾದ್ರೆ ನಮ್ಮ ಸೌರಮಂಡಲದ ಬಗ್ಗೆ ಪರಿಚಯ ಮಾಡಿಕೊಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಅಂದರೆ ಮಕ್ಕಳಿಗೆ ಕಾಣಲ್ವಲ್ಲ ಸರ್, ಹೇಗೆ ಇದು ಮಾಡ್ತೀರಾ?
ಅಲ್ಲ, ಮುಟ್ಟಿ ತೋ ಮುಟ್ಟಿ ತೋರಿಸ್ತೀವಿ ಸರ್.
ಹಾಂ ಹಾಂ
ಟಚ್ ಅವ್ರು ಯಾವುದೇ ಕಲಿಯಬೇಕಾದ್ರೂ ಮುಟ್ಟಿ ನೋಡಿ ಕಲಿತಾರೆ.
ಅಂದರೆ ಸರ್ ಹೇಗೆ ಈಗ ಈಗ ಸಣ್ಣ ಅಂದರೆ ಸೂರ್ಯ ಅಂದರೆ ಹೇಗೆ ಮಾಡ್ತೀರಾ?
ಮಕ್ ಇಂಡಿ ಇಂಡಿವಿಜುವಲ್ ಆಗಿ ಕರೆದು ಅವ್ರನ್ನ ಪ್ರತಿಯೊಬ್ಬರನ್ನ ಹೀಗೆ ಮುಟ್ಟಿಸಿ ಸೂರ್ಯ, ಆಮೇಲೆ ಭೂಮಿ, ಸೊ ಹೀಗೆಲ್ಲ ಗ್ರಹಗಳನ್ನ ಪರಿಚಯ.
ಹಾಂ, ಅವರು ಡೈರೆಕ್ಷನ್ನ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತಾರೆ.
ಹೌದು ಹೌದು, ಒಂದು ಕಾನ್ಸೆಪ್ಟ್ ಒಂದ್ ಒಂದು ಕಾನ್ಸೆಪ್ಟ್ ಬರುತ್ತೆ, ಸೈಜ್ ನೋಡ್ತಾರೆ ಅವರು.
ಮತ್ತೆ ಸೈಜ್ ಸೈಜ್ ಪಾರ್ಷಿಯಲ್ ಮತ್ತು ಲೋ ವಿಷನ್ ಇದೆಲ್ಲ ಅವ್ರು ನೋಡ್ಕೊಂತಾರೆ.
ಮತ್ತೆ ಇದಿದೆಯಲ್ಲ ಸರ್, ಇದು ಟೆಕ್ಸ್ಟ್ ಬುಕ್ ಒಳಗಡೆ ಡಯಾಗ್ರಾಮ್ನ ಓದುತ್ತೆ ಇದು ಈ ಡಿವೈಸ್.
ಅಂದ್ರೆ ಎಕ್ಸಾಂಪಲ್ ಹೇಗೆ ಇವಾಗ?
ಎಕ್ಸಾಂಪಲ್ ಸರ್, ಇದು ಭಾಗ ಇರುತ್ತಲ್ಲ ಸರ್, ಈಗ ಒಂದೊಂದು ಮಕ್ಕಳಿಗೆ ಓದಕ್ಕಾಗಲ್ಲ. ಅವಾಗ ಏನ್ ಮಾಡುತ್ತೆ, ಈ ಬುಕ್ನ ನಾವು ಅದಕ್ಕೆ ಡೌನ್ಲೋಡ್ ಮಾಡಿರ್ತೀವಿ, ಅದೇ ಹೇಳುತ್ತೆ ಇದು ಪರಾಗ, ಇದು ದಳ ಅಂತ ಅದು ಹೇಳುತ್ತೆ ಸರ್.
ಅಂದ್ರೆ ಇಲ್ಲಿ ಮುಟ್ ನೋಡಿದಾಗ ನೀವು ಅಲ್ಲಿ ಪ್ಲೇ ಮಾಡ್ತೀರಾ?
ಹೌದು,
ಸೊ ಓಕೆ ಓಕೆ ಸೊ ಈ ಥರ ಫೀಲ್ ಮಾಡಿದಾಗ ಹಾಂ ಹಾಂ ಓಕೆ.
ಅದು ಗೊತ್ತಾಗುತ್ತೆ ಮಕ್ಕಳಿಗೆ, ಅದು ಹೇಳುತ್ತೆ ಕಂಟಿನ್ಯೂಸ್ ಆಗಿ.
ಈಗ ಸರ್ ಎಕ್ಸಾಮ್ ಎಕ್ಸಾಂಪಲ್ ತೋರಿಸ್ಬೋದು. ಈಗ ಪರಾಗ ಅಂತಂದ್ರೆ ಅದು ವಿಷನ್ ಹೇಳುತ್ತಾ?
ಹೌದು ಸರ್, ಹೌದು.
ಇದು ಹೊಸ ಡಿವೈಸ್ ಇದು. ಓಕೆ, ಆಡಿಯೋ ವಿಷನ್ ಮುಟ್ ನೋಡಿದ್ರೆ ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿ ವಾಯ್ಸ್ ಕೇಳುತ್ತೆ.
ಹ್ಮ್ ಅದು ಆಡಿಯೋ, ಇದು ಓದುತ್ತೆ ಸರ್, ಓದ್ಬೋದು
ಓಕೆ ಸೊ ಅಂದ್ರೆ ಇಲ್ಲಿ ಇಲ್ಲಿ
Reading reading
ರೀಡಿಂಗ್.
ಮುಟ್ ನೋಡಿ ಗೊತ್ತಾಗುತ್ತೆ, ಅಲ್ಲಿ ಹೆಂಗ್ ಗೊತ್ತಾಗುತ್ತೆ?
ಅದು ಹೇಳುತ್ತೆ ಸರ್, ಆಡಿಯೋ ಹೇಳುತ್ತೆ.
ಸೊ ಹಾಗೆ.
ಬರೀ ಜಸ್ಟ್ ಇದು ಗೊತ್ತಾಗುತ್ತೆ ಅಷ್ಟೇ, ಇದೇನು ಅಂತ ಅದೇ ಹೇಳುತ್ತೆ.
ಓಕೆ, ಹಾಂ ಹಾಂ ಅದೇ ಬಟನ್ ಪ್ರೆಸ್ ಮಾಡಬೇಕಾ?
ಹೌದು ಸರ್, ಆನ್ ಆಗುತ್ತೆ, ಹೇಳುತ್ತೆ.
ಹಾಗೇನೆ ಇದೆಲ್ಲ teaching aid, touch and feel teaching aids ಅನ್ನ ಇಟ್ಟಿದ್ದೀವಿ ಸರ್. ಇದು ಎಲ್ಲ ಮ್ಯಾಥಮೆಟಿಕ್ಸ್ಗೆ ಬೇಕಾಗುವಂಥದ್ದು. ನೋಡಿ, ನೀವು ಯಾವುದೇ ನೋಡಿದ್ರು ಕೂಡ ಟಚ್ ಅಂಡ್ ಫೀಲ್, ಮುಟ್ಟಿ ನೋಡುವಂಥದ್ದು.
ಅದು ಸರ್ ಒಂಬತ್ತನೇ ಮಕ್ಳಿಗೆ.
ಎಲ್ಲ ನಮ್ಮ ಅಚೀವರ್ಸು ಸರ್. ಮೇಲಿನವರೆಲ್ಲ ಬ್ಲೈಂಡು, ಅವರೆಲ್ಲ ನಮ್ಮ ಶಾಲೆಯವರು ಯಾರೂ ಇಲ್ಲ ಅಲ್ಲಿ, ಎಲ್ಲ ಹಿರಿಯವರು. ಅವರು ಕೂಡ ಬೇರೆ ಬೇರೆ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ. ಸೊ ಈ ಮಕ್ಕಳು ಮಾತ್ರ ನಮ್ಮವರು. ಇವರು ಜೆ ಎಂ ಶಬಾದ್ ಅಂತ ನಮ್ಮ ಶಾಲೆ ಮೊಟ್ಟ ಮೊದಲ ಅಥ್ಲೀಟ್ ಹುಡುಗ, ಬಹಳ ಪ್ರತಿಭಾವಂತ. ಅವ್ನು ನೋಡಿದ್ರೆ ನಮಗೆ ಹೆಮ್ಮೆ ಅನ್ಸುತ್ತೆ.
ಓ, ಏಕಲವ್ಯ ಪ್ರಶಸ್ತಿ ಬಂದಿದೆ.
ಏಕಲವ್ಯ ಪ್ರಶಸ್ತಿ ಈ ಕರ್ನಾಟಕದ ಇತಿಹಾಸದಲ್ಲಿ ಬ್ಲೈಂಡಿಗೆ ಬಂದಿದ್ದು ನಮ್ಮ ಹುಡುಗನಿಗೆ, ಶವಾದನ್ಗೆ.
ಫಸ್ಟ್.
ಎಸ್.
ಓಕೆ ಓಕೆ
ಆಮೇಲೆ ಈ ಹುಡುಗ ಇಂಟರ್ನ್ಯಾಷನಲ್ ಕ್ರಿಕೆಟರ್ ಸರ್. ನಮ್ಮ ಇಂಡಿಯನ್ ಟೀಮ್ ಇದೆ, ಬ್ಲೈಂಡ್ ಕ್ರಿಕೆಟ್ ಟೀಮು, ಅಲ್ಲಿಯ ಒಳ್ಳೆ ಆಟಗಾರ ಸಚಿನ್ ರಮೇಶ್ ಅಂತ ಹೇಳಿ.
ಹಾಂ ಹಾಂ ಓಕೆ, ಯಾವ ಊರು ಸರ್ ಇವ್ರದ್ದು?
ಆ, ಇಬ್ರದ್ದು ಇಲ್ಲೇ ಗುಡ್ಡದವರು ಸರ್, ಮೂಡಿಗೆರೆ ಹತ್ರ.
ಹಾಂ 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 ಹಾಂ
ಈ ಹುಡುಗಿ ಕಳಸ ಹೋಬಳಿ, ಚಿಕ್ಕಮಗಳೂರು ತಾಲೂಕು. ಆ, ಹೌದೌದು, ಪ್ಯಾರಾ ಒಲಿಂಪಿಕ್ಕಿಗೆ ಎಂಟರ್ ಆಯ್ತು.
ರಕ್ಷಿತಾ ಈಗ ರೀಸೆಂಟಾಗಿ ಬಂದಿದ್ವಲ್ಲ ಸರ್ ಅದು? ಹಾಂ ಹಾಂ
ಸೊ ಮೆಡಲ್ ಆಗ್ಲಿಲ್ಲ. ಕಳೆದ ಸಾರಿ ಚೀನಾದಲ್ಲಿ ನಡೆದಂತ ಏಷ್ಯನ್ ಗೇಮ್ ಅಲ್ಲಿ ಮೆಡಲ್ ಆಗಿತ್ತು.
ಹಾಂ
ಈ ಹುಡುಗಿಗೆ ಈಗ ಮೊನ್ನೆ ಮೊನ್ನೆ ಇದಾಯ್ತು ಸರ್, ಬಿ ಗ್ರೇಡ್ ಹುದ್ದೆ ಕರ್ನಾಟಕ ಸರ್ಕಾರ ಕೊಡು ಮಾಡಿತ್ತು. ಈ ಹುಡುಗಿ ರಾಧಾ ಅಂತ ಹೇಳಿ, ಇವಳು ಕೂಡ ಏಕಲವ್ಯ ಅವಾರ್ಡಿ. ಇವಳು ಕ್ಲಾಸ್ ಟು ಪೋಸ್ಟ್ ಅಲ್ಲಿ ಇದ್ದಾಳೆ, ಅಸಿಸ್ಟೆಂಟ್ ಡೈರೆಕ್ಟರು, ನೇರ ನೇಮಕಾತಿ ಸ್ಪೋರ್ಟ್ಸ್ ಕೋಟಾದಲ್ಲಿ. ಈ ಹುಡುಗ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾನೆ, ಇಂಟರ್ನ್ಯಾಷನಲ್ ಅಥ್ಲೆಟು. ಆಮೇಲೆ ಇವರು ಹುಬ್ಬಳ್ಳಿಯವರು ಸರ್, ಇಲ್ಲಿ ಹಿರಿಯ ವಿದ್ಯಾರ್ಥಿ ಶಂಕರೆಡ್ಡಿ ಅಂತ, ಅಸಿಸ್ಟೆಂಟ್ ಪ್ರೊಫೆಸರ್ ಗುಲ್ಬರ್ಗ ಯೂನಿವರ್ಸಿಟಿನಲ್ಲಿ. ಇವರು ಬೆಂಗಳೂರಲ್ಲಿ ರೀಜನಲ್ ಆಫೀಸ್ ಇದೆಯಲ್ಲ ಸರ್, ಇದು ರೀಜನ್ ರಿಸರ್ವ್ ಬ್ಯಾಂಕ್ ರೀಜನಲ್ ಇದೆಯಲ್ಲ ಶಾಖೆನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ದಾರೆ, ಫುಲ್ಲಿ ಬ್ಲೈಂಡ್ ಅವರು. ಇವರು ಹಳೆ ಬೇಡವರು ಸರ್. ಮೌಂಟ್ ಎವರೆಸ್ಟ್ನ ಹದಿಮೂರುವರೆ ಸಾವಿರ ಅಡಿ ಹತ್ತೋ ಪ್ರಯತ್ನ ಮಾಡಿದ್ರು, ಸಕ್ಸಸ್ ಆದರು ಹದಿಮೂರುವರೆ ಸಾವಿರ ಅಡಿ ಹತ್ತೋದ್ರಲ್ಲಿ. ಇವರು ಇಂಟರ್ನ್ಯಾಷನಲ್ ಕ್ರಿಕೆ ಕ್ರಿಕೆಟ್ ಇದು ಏನು ಕರಾಟೆ ಗೋಲ್ಡ್ ಮೆಡಲಿಸ್ಟು, ಈಗ ಬ್ಯಾಂಕ್ ಎಂಪ್ಲಾಯಿ, ಪಾರ್ಷಿಯಲಿ ಬ್ಲೈಂಡ್.
ಅವರೆಲ್ಲ ಫುಲ್ ಬ್ಲೈಂಡ್ ಸರ್ ಅವರೆಲ್ಲ?
ಇವರು ಪಾರ್ಷಿಯಲಿ ಬ್ಲೈಂಡು, ಇವರು ಫುಲ್ಲಿ ಬ್ಲೈಂಡು, ಅವರು ಫುಲ್ಲಿ ಬ್ಲೈಂಡು, ಅವರು ಫುಲ್ಲಿ ಬ್ಲೈಂಡು.
ಪಾರ್ಷಿಯಲ್. ಓಕೆ ಸರ್.
ಹಾಗೆ ಪಾರ್ಷಿಯಲಿ ಪಾರ್ಶಿ ಪಾರ್ಷಿಯಲಿ ಸೀಯಿಂಗ್ ಅಂತ ಹೇಳಿದ್ರೆ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಬ್ಲೈಂಡ್ನೆಸ್ ಇರುತ್ತೆ.
China ಮತ್ತು ಶ್ರೀಲಂಕಾದಲ್ಲಿ ಬ್ಲಾಕ್ ಬೆಲ್ಟ್ ತಗೊಂಡು
ಸ್ವಲ್ಪ ಸ್ವಲ್ಪ ದಾರಿ ನಡೆಯೋದು ಕಾಣಿಸುತ್ತೆ, ಇಂಕ್ print ಕಾಣಿಸಲ್ಲ.
Okay okay ಹಾಂ ಹಾಂ ಹಾಂ
ಇವರು ಗಾಳಿಹಳ್ಳಿ ಅಂತ ಸರ್, ಇಲ್ಲೇ ಚಿಕ್ಕಮಗಳೂರು ತಾಲೂಕು. ಮೂರು ಜನ ಅಣ್ಣ ತಮ್ಮದಿರು, ಮೂರು ಜನ ಇಲ್ಲೇ ಓದಿದ್ದು, ಮೂರು ಜನ ಬ್ಲೈಂಡೇನೆ, ಮೂರು ಜನ ಈಗ ಒಳ್ಳೊಳ್ಳೆ ಪೋಸ್ಟ್ಗಳಲ್ಲಿ ಇದ್ದಾರೆ.
ಮೂರು ಜನ ಬ್ಲೈಂಡ್ ಸರ್ ಅವರು?
ಈ ಹುಡುಗ ಒಳ್ಳೆ ಗಾಯಕ, ಸಂಗೀತ teacher, A P J Abdul Kalam ಅವರಿಂದ ರಾಷ್ಟ್ರೀಯ ಮಟ್ಟದವರೆಗೆ ಹಾಡುಗಾರಿಕೆಯಲ್ಲಿ ಹೋಗಿ ಅಲ್ಲಿ ಸನ್ಮಾನಕ್ಕೆ ಒಳ ಅಬ್ದುಲ್ ಕಲಾಂ ಅವರಿಂದ ಸನ್ಮಾನಿತರು. ಇವರು ಮೂಡಿಗೆರೆಯವರು ಸರ್, ರಂಜಿತ್ ರೆಬೆಲ್ಲೋ ಅಂತ, ಇಲ್ಲಿ ಹಿರಿಯ ವಿದ್ಯಾರ್ಥಿ.
ಹ್ಞೂ
ಇವರು ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ನ್ಯೂ ಡೆಲ್ಲಿ ನವದೆಹಲಿನಲ್ಲಿ ಪಿ ಎಚ್ ಡಿ ಅವಾರ್ಡಿ, ಮೊಟ್ಟ ಮೊದಲ ಪಿ ಎಚ್ ಡಿ ಅವಾರ್ಡಿ ನಮ್ಮ ಶಾಲೆಯವರವರು, P H D.
P H D award sir.
ಹೌದೌದು.
Okay ಹಾಂ
ಇವರು ಇಲ್ಲೇ ಶಾಂತವೇರಿಯವರು ಸರ್, ಅಣ್ಣ ತಮ್ಮ ಎರಡೂ ಜನ ಸಿಸ್ಕೋ ಕಂಪನಿ ಅಂತ ಅಮೆರಿಕನ್ ಬೇಸ್ಡ್ ಕಂಪನಿನಲ್ಲಿ ಎರಡೂ ಜನ ಕನ್ಸ್ಯೂಮರ್ ಕೇರ್ ಇಂಜಿನಿಯರ್ಸ್ ಅಂತ ಬೆಂಗಳೂರಲ್ಲಿದ್ದಾರೆ. ಈ ಹುಡುಗಿ P D O P D O fully blind.
ಸಕಲೇಶ್ಪುರದ ಹತ್ರ ಒಂದು ಪಿ ಇದರಲ್ಲಿ ಗ್ರಾಮ ಪಂಚಾಯತ್ ಕೆಲಸ ಮಾಡ್ತಾ ಇದೆ. ಈ ಹುಡುಗ ಶರತ್ ಅಂತ ಸರ್, ತಿಪಟೂರು ಹತ್ರ, ತುಮಕೂರು ಜಿಲ್ಲೆ. ಇವರು ಬಿ ಹುದ್ದೆ, ಕಳೆದ ಸಾರಿ ಏಷ್ಯನ್ ಇದರಲ್ಲಿ ಮೆಡಲಿಸ್ಟ್ ಇವರು, ಏಷ್ಯನ್ ಗೇಮ್ಸ್ ಅಲ್ಲಿ.
ಸೊ ನಿಮ್ಮ ಶಾಲೆಯಲ್ಲೇ ಓದಿ ಇವರೆಲ್ಲ ಅಚೀವ್ ಮಾಡಿದವರು sir.
ಹೌದೌದು, ಇವರೆಲ್ಲ ನಮ್ಮ ಶಾಲೆ ಹಿರಿಯ ವಿದ್ಯಾರ್ಥಿಗಳೇ sir, achievers, top achievers.
Okay
ಇನ್ನು ಉಳಿದಂತೆ ಎಸ್ ಡಿ ಎಗಳು, ಎಫ್ ಡಿ ಎಗಳು ಆ ಥರದವರು ಹೆಚ್ಚು ಕಮ್ಮಿ ಒಂದು ನೂರು ಜನ ಸರ್ಕಾರಿ ಕೆಲಸದಲ್ಲಿ ಇದ್ದಾರೆ ಸರ್.
ಕೋರ್ಟ್
okay okay
ಹೌದು, ಸರ್ಕಾರಿ ಕೆಲಸದಲ್ಲಿದ್ದಾರೆ.
ಕೋರ್ಟಲ್ಲಿ
ಇನ್ನು ಉಳಿದವರು ಎನ್ ಜಿ ಒಗಳಲ್ಲಿದ್ದಾರೆ. ತೀರಾ ಏನೂ ಆಗ್ಲೇ ಇಲ್ಲ ಕಲಿಕೆನಲ್ಲಿ, ಅವ್ರು ಏನರಲ್ಲೂ ಇದಾಗಲಿಲ್ಲ ಅಂದವರು ಮನೆಗಳಲ್ಲಿ ಇದ್ದಾರೆ.
ಓಕೆ sir ಕೆಲ ಇವೆಲ್ಲ ಮ್ಯಾಥಮೆಟಿಕ್ಸಾ ಸರ್ ಇದು?
ಮತ್ತೆ ಇದು ಇದೆಲ್ಲ ಇದೆಲ್ಲ ಚೆಸ್ಸು ಸರ್, ಚೆಸ್ಸು ಮತ್ತೆ ಡ್ರಾಫ್ಟ್ ಬೋರ್ಡ್ ಅಂತೇಳಿ, ಸ್ನೇಕ್ ಅಂಡ್ ಲ್ಯಾಡರು.
ಹಾಂ ಹಾಂ
ನೋಡಿ, ನೀವು ಎಲ್ಲಿ ನೋಡಿದ್ರು ನಮ್ಮ ಬ್ರೈಲ್ ಚುಕ್ಕೆಗಳೇ.
ಸರ್, ಬ್ರೈನ್ ಲಿಪಿ ಇದೇ ಇರುತ್ತೆ ಸರ್ ಇದು?
ಹೌದು ಹೌದು, ಬ್ರೈಲ್ ಚುಕ್ಕೆಗಳು.
ಇದೇ ಇರುತ್ತೆ, ಚುಕ್ಕೆಗಳಿರುತ್ತೆ.
ಸರ್. ಇದರಲ್ಲಿ ಮ್ಯಾಥ್ಸ್ ಯೂಸ್ ಮಾಡ್ತಾರೆ ಸರ್. ಹೆಂಗೆ ಅಂದ್ರೆ ಈಗ ಮಕ್ಕಳು ಇಲ್ಲಿ ಡೈಸ್ ಯೂಸ್ ಮಾಡ್ತಿರ್ತಾರೆ.
ಹಾಂ ಹಾಂ ಹಾಂ
ಈಗ ಒಂದ್ ಬಿತ್ತು, ನೆಕ್ಸ್ಟ್ ಒಂದ್ ಬಿತ್ತು, ಒನ್ ಪ್ಲಸ್ ಒನ್ ಎಷ್ಟಾಯ್ತು ಮಕ್ಕಳ? ಟು.
ಟು. ಹಾಂ
ಅಡಿಷನ್ ಕಲಿತಾರೆ ಆ ತರ. ಈಗ ಮತ್ತೆ ಆವಿಂದ ಹಿಂದೆ ಬಂದಾಗ ಸಬ್ಟ್ರಾಕ್ಷನ್ ಕಲಿತಾರೆ ಸರ್. ಖರ್ಚಿಸ್ಕೊಂಡ್ ಬರ್ತಾರಲ್ಲ, ಅವಾಗ ಎಷ್ಟು ಮೈನಸ್ ಆಯ್ತು ಅನ್ನೋದು ಕಲಿತಾರೆ
ಹಾಂ ಹಾಂ ಓಕೆ. ಸೊ ಚೆಸ್ ಆದ್ರೆ ಹೇಗೆ ಇದು ಚೆಸ್ಸು?
ಚೆಸ್ ಇಲ್ಲಿ ಪಾನ್ಸ್ ಇದೆಯಲ್ಲ ಸರ್ ಮೇಲ್ಗಡೆ ಎಲ್ಲ ಡಾಟ್.
ಅದ್ರ ಮೇಲೆ ಅದು ಓ ಹಾಂ ಹಾಂ ಹಾಂ
ಹೌದು ಹೌದು ಹೌದು. ಈವನ್ ಅವರು ಕಲಿಯೋ ಕಂಪ್ಯೂಟರ್ ಮೇಲೂ ಡಾಟ್ಸ್ ಇರುತ್ತೆ, ಅವ್ರ ವಾಚ್ ಮೇಲೂ ಡಾಟ್ಸ್ ಇರುತ್ತೆ ಸರ್.
ಓಕೆ ಓಕೆ.
ಮುಟ್ಟಿ ನೋಡೇ ಕಲಿಯೋದು ಅವರು.
ಸೊ ಈಗ ವಾಚ್ ಎಲ್ಲ ಅವ್ರ ಹತ್ರ ಇರುತ್ತೆ ಸರ್, ಇದೆಯಾ?
ಹೌದೌದು ಹೌದು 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 ಹೌದು.
ಎಚ್ ಎಂ ಡಿ ಅವರು ಮಾಡಿದ್ರು.
ಆಮೇಲೆ ಇದು ಮ್ಯಾಥಮೆಟಿಕ್ಸ್ ಬೋರ್ಡು ಸರ್. ತಾವು ಕೇಳಿದ್ರಲ್ಲ ಅಲ್ಲಿ ನೋಡಿ, ಇಲ್ಲಿ ಒಂಬತ್ತು ಕಾರ್ನರ್ಸ್ ಇದೆ.
ಹಾಂ ಹಾಂ.
ಈ ಕಾರ್ನರ್ನ ಹೀಗಿಟ್ರೆ ಒಂದು ಅಂತ, ಒಂದೊಂದು ಕಾರ್ನರ್ಗೆ ಈ ಮೊಳೆನ ತಿರುಗಿಸ್ತಾ ಹೋದಾಗ್ಲೂ ಅದು ಒಂದು, ಎರಡು, ಮೂರು, ನಾಲ್ಕು ಅಂತ. ಮಲ್ಟಿಪ್ಲಿಕೇಶನು, ಡಿವಿಷನ್ನು, ಆ್ಯಡಿಂಗು, ಸಬ್ಟ್ರಾಕ್ಷನ್ ಎಲ್ಲವನ್ನ ಇದೇ ಬೋರ್ಡಲ್ಲಿ ಅವ್ರು ಕಲಿಯುವಂಥದ್ದು.
ಸೊ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ ಇದು.
ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ.
ಸೊ ನಮ್ಗೆ ನಾರ್ಮಲ್ ಗೊತ್ತಾಗಲ್ಲ, ಗೊತ್ತಾಗತ್ತೆ
ಅಲ್ಲ, ನಾವು ಕಲ್ತ್ರೆ ನಮಗೂ ಗೊತ್ತಾಗುತ್ತೆ, ಕಲ್ತ್ರೆ ಗೊತ್ತಾಗುತ್ತೆ. ಇದಾದ್ಮೇಲೆ
ಇದು ನಮ್ಮ
ಇದಾದ್ಮೇಲೆ ಇದೆಲ್ಲ ಮಕ್ಕಳೇ ಮಾಡಿರೋ ಬುಟ್ಟಿಗಳು ಸರ್. ಮೊನ್ನೆ ಮೂವತ್ತೈದನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಆಯಿತು. ಒಂದು ಐವತ್ತರವತ್ತು ಬುಟ್ಟಿಗಳನ್ನು ಮಾರಾಟಕ್ಕೆ ಇಟ್ಟಿದ್ವಿ, ಒಂದಷ್ಟು ಸೇಲ್ ಆಗಿ ಇಷ್ಟು ಉಳ್ಕೊಂಡಿದ್ದಾವೆ. ದಾನಿಗಳು ಬಂದಾಗ ಇಲ್ಲಿ ಅಥವಾ ವಿಸಿಟರ್ಸ್ ಬಂದಾಗ ತಗೊಂಡು ಹೋಗ್ತಾರೆ. ರೇಟ್ ಫಿಕ್ಸ್ ಮಾಡಿರ್ತೀವಿ, ಮಕ್ಕಳೇ ಹೆಣಿತಾರೆ. ಇದನ್ನು ಕಲಿಸ್ಕೊಡೋದಕ್ಕೂ ಒಬ್ರು ರಮೇಶ್ ಅಂತ ಹೇಳಿ ಬ್ಲೈಂಡ್ ಟೀಚರ್ ಇದ್ದಾರೆ.
ಸರ್. ಖಂಡಿತ ಸರ್, ನಾನು ರಸ್ತೆಯಲ್ಲಿ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಆ ಬ್ಲೈಂಡರ್ ಇಂಥ ವಸ್ತುಗಳನ್ನೆಲ್ಲ ಮಾರ್ತಾ ಇರ್ತಾರೆ. ನಿಜವಾಗ್ಲೂ ಅದನ್ನ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು, ಖಂಡಿತ ನಾವು ಅದನ್ನ ತಗೊಂಡ್ಲೇಬೇಕು.
ಮೋಟಿವೇಟ್, ಹೌದು, ಖಂಡಿತ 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 ಖಂಡಿತ.
ಮೋಟಿವೇಟ್ ಮಾಡಕ್ಕಾದ್ರೆ ತಗೊಬೇಕು, ಅಟ್ಲೀಸ್ಟ್ ಮನೇಲೆಲ್ಲ ಮೂಲೆಯಲ್ಲಿ ಇಟ್ಟರು ಪರವಾಗಿಲ್ಲ, ಅದನ್ನ ತಗೊಂಡು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಫೈನಾನ್ಸ್ ಅಲ್ಲ, ಸಪೋರ್ಟ್ ಮಾಡಬೇಕು ಅವ್ರಿಗೆ ಅಂತೇಳಿ.
ಎಸ್, ಹೌದು. ಹ್ಮ್ ನಾವು ಕಂಪ್ಯೂಟ್ರು ಮತ್ತೆ ಇದ್ರ ಜೊತೆಯಲ್ಲೆಲ್ಲ ಈ ತರದ ಕೈ ಕಸುಬುಗಳನ್ನು ಕಲಿಸ್ಕೊಡ್ತೀವಿ ಸರ್.
ಓಕೆ ಓಕೆ
ಒಂದರಲ್ಲ ಒಂದರಲ್ಲಿ ಅವರು ಸ್ವಾವಲಂಬಿಗಳಾಗ್ಲಿ ಅಂತ.
ಓಕೆ ಸರ್.
ಇದೆಲ್ಲ ನಮ್ಮ ಮ್ಯಾಪ್ಸು ಸರ್. ಇದು ಟ್ಯಾಕ್ಟೈಲ್ ಮ್ಯಾಪ್ಸ್, ಇದು ಮುಟ್ಟಿ ನೋಡುವಂಥದ್ದು, ಇದೆಲ್ಲ ಸ್ಟಿಚ್ ಮಾಡಿರುವಂಥದ್ದು.
ಹಾಂ ಹಾಂ ಹ್ಞೂ
ನಮಗೆ ಈ ಥರದ ಮೆಟೀರಿಯಲ್ ಎಲ್ಲೂ ಸಿಗಲ್ಲ.
ಓಕೆ ಓಕೆ, ಆ ಥರ.
ಡೆಹ್ರಾಡೂನು ಡೆಲ್ಲಿಗೆ ಹೋಗಬೇಕು, ಕಾಸ್ಟ್ಲಿ ಆಗುತ್ತೆ ಇದು.
ಸೊ ಓಕೆ ಓಕೆ ಹಾಂ ಹಾಂ
ಇದು ನಮ್ಮ ಹೆಡ್ ಮಾಸ್ಟರ್ ಮಾಡಿರೋದು.
ಇದು ನಮ್ಮದೇ ಆದ ನಮ್ಮದೇ ಆದ ಮೆಟೀರಿಯಲ್ ಅಲ್ಲಿ ನಾವು ಮಾಡ್ಕೊಂಡಿದೀವಿ.
ಓಕೆ ಸರ್.
ಮತ್ತೆ ಈ ಥರದ್ದು ಎಲ್ಲ ಎಂಬೋಸ್ಡ್ ಸರ್.
ಸರ್ ಇದೆಲ್ಲ ಹೇಗೆ ಫೀಲ್ ಮಾಡ್ತಾರೆ ಸರ್? ಈ ಬನಾನಾ ಅಂದರೆ ಹೇಗೆ ಫೀಲ್ ಮಾಡ್ತಾರೆ?
ನೋಡಿ, ನಾವು ತೋರಿಸಿರ್ತೀವಿ, ಅವ್ರು ಒಂದ್ಸರಿ ಹೀಗೆ ಮುಟ್ಟಿ ನೋಡ್ಬಿಟ್ರೆ ಸಾಕು ಸರ್, ಈ ಹಣ್ಣಿಗೆ ಈ ಹಣ್ಣಿಗೆ ಏನ್ ವ್ಯತ್ಯಾಸ ಇದೆ.
ಆ ಶೇಪಲ್ಲಿ ಆ ನಿಜವಾದ ಬಾಳೆಹಣ್ಣು ಮುಟ್ಟಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಖಂಡಿತವಾಗಿ, ಖಂಡಿತ ಖಂಡಿತ.
ಇದು ಕಂಪ್ಯೂಟರ್ಗೆ ಸರ್, ಒಳಗಡೆ ಸಾಫ್ಟ್ವೇರ್ ಹೆಂಗಿದೆ ಅಂತ ಮಕ್ಳಿಗೆ ತೋರ್ಸಕ್ಕಾಗಲ್ಲ. ಟಚ್ ಅಂಡ್ ಫೀಲ್ ಅಲ್ಲಿ ಇದು ವಿಂಡೋ, ಇದು ಸರ್ಚ್ ಬಟನ್ನು, ಆ ರೀತಿ ಎಲ್ಲ ನೋಟಿಫಿಕೇಶನ್ ಬಾರ್, ಅಲ್ಲಿ ಯಾವ್ಯಾವ ತರ ಚಾರ್ಜಿಂಗ್ ಇರ್ಬೋದು, ವೈಫೈ ಇರ್ಬೋದು, ವಾಲ್ಯೂಮ್ ಇರ್ಬೋದು, ಅದು ಹೆಂಗ್ ಒಳಗಡೆ ಒಳಗಡೆದು
ಹಾಂ ಹಾಂ ಕಂಪ್ಯೂಟರ್ ಹೇಗಿರುತ್ತೆ ಅಂತ ಅವರಿಗೆ. ಸೊ ಇದು ಮುಟ್ ನೋಡಿದ ತಕ್ಷಣ ಅವರಿಗೆ ಕಂಪ್ಯೂಟರ್ ವೈಫೈ ಈ ತರ ಇದೆ.
ಈಗ ನಾವು ಔಟ್ಲೈನ್ ಮಾತ್ರ ತೋರ್ಸಕ್ಕಾಗುತ್ತೆ ಸರ್. ಒಳಗಡೆ ಏನಿದೆ ಅಂದ್ರೆ ಎಕ್ಸ್ಪ್ಲೈನ್ ಮಾಡ್ಬೋದು, ಆದ್ರೆ ತೋರ್ಸಕ್ಕಾಗಲ್ಲ.
ಹ್ಮ್ ಹ್ಮ್
ಆದ್ರೆ ತೋರ್ಸ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಎಕ್ಸ್ಪ್ಲೋರರ್ ವಿಂಡೋ ಅನ್ನೋದೊಂದು
ಪ್ರತಿಯೊಂದು ಉಬ್ಬಿರುವ ಹಾಗೆ ಅವರಿಗೆ ಫೀಲ್ ಆಗಿ ಮಾಡ್ತೀರಾ.
ಹೌದು,
ಎಂಬೋಸ್ಡ್.
ಸೊ ಓಕೆ ಓಕೆ ಈಗ ಸೌಂಡು ಅಂದ್ರೆ ಈ ತರ ಇರುತ್ತೆ.
ಎಂಬ
ಹಾ yes sir,
So okay okay number ಇದೇನಿದು, ಇದೇನು ಸಿಂಬಲು?
ಸರ್ ಇಲ್ಲೇ ಕೊಟ್ಟಿರ್ತಾರೆ program.
Programs.
Yes sir,
Okay okay so ಇವೆಲ್ಲ ನಾವು ಕಂಪ್ಯೂಟರ್ ನೋಡ್ಬೋದು ಇದು.
ಹೌದು ಸರ್, ನಾವು ನೋಡ್ಬೋದು, ಆದ್ರೆ ನೋಡಕ್ ಆಗಲ್ಲ ಮಕ್ಕಳಿಗೆ.
ಹ್ಮ್ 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 ಓಕೆ
ಈ ರೀತಿ ಎಲ್ಲ ಇದೆ.
ಇದು ಬದನೆಕಾಯಿ ಸರ್. ಈಗ ಮಕ್ಕಳು ಹೇಳ್ತಾರೆ ಪಾಠ ಬಂದಾಗ, ಸರ್ ಬದನೆಕಾಯಿ ಹೇಗಿರುತ್ತೆ ಅಂತ. ಅವ್ರಿಗೆ ನೋಡಕ್ಕಾಗಲ್ಲ. ಅವಾಗ ನಾವು ಈ ಟೀಚಿಂಗ್ ಅನ್ನ ಬಳಸ್ತೀವಿ. ಅವಾಗ ಅವರು ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಹೀಗೆ ಮುಟ್ಸಿ ನೋಡ್ತೀವಿ. ಓ ಸರ್ ಬದನೆಕಾಯಿ ಅಂದ್ರೆ ಹೀಗಿರುತ್ತಾ ಸರ್, ಇಲ್ಲಿ ಚೂಪ್ ಇರುತ್ತಾ, ಮತ್ತೆ ಇಲ್ಲಿ ಒಂಥರದ ಪುಕ್ಕಗಳ ಟೈಪ್ ಇರುತ್ತೆ, ಮತ್ತೆ ಇಲ್ಲಿ ತುದಿ ಇರುತ್ತೆ, ಇದು ಬದನೆಕಾಯಿ. ಅವ್ರಿಗೆ ಆ ಕಾನ್ಸೆಪ್ಟು ಇದಾಗುತ್ತೆ ಸರ್.
ಸೊ ಅವ್ರಿಗೆ ಹಾಗೆ ಆ ಟಚ್ ಅಲ್ಲೇ ಅವ್ರಿಗೆ ಫೀಲ್ ಮಾಡ್ತೀರಿ.
ಗೊತ್ತಾ ಗೊತ್ತು ಗೊತ್ತಾಗ್ಬಿಡತ್ತೆ ಗೊತ್ತಾಗ್ಬಿಡತ್ತೆ.
ಹಾಂ ಹಾಂ
ಆಮೇಲೆ ಇದು ದಪ್ಪ ಮೆಣಸಿನಕಾಯಿ, ನಾವೇನು ಬೋಂಡದ ಮೆಣಸಿನಕಾಯಿ ಅಂತ ಹೇಳ್ತೀವಲ್ಲ ದಪ್ಪದು, ಅದು ಇದನ್ನ ನೋಡ್ತಾರೆ.
ಹಾಂ ಹಾಂ
ಆಮೇಲೆ ಇದು ಇದು ಕೋಸ್ ಅಂತ ಹೇಳಿ, ಕೋಸ್ ಅಂದ್ರೆ ಓ ಸರ್ ಹೀಗಿರುತ್ತಾ ಸರ್.
ಹಾಂ ಹಾಂ
ಆಮೇಲೆ ಕೆಲವೊಮ್ಮೆ ನಾನು ನಮ್ಮ ಟೀಚರ್ಸ್ಗೆಲ್ಲ ಏನು ಅವಕಾಶ ಕೊಡ್ತೀನಿ, ಅಡಿಗೆ ಮನೆಯಲ್ಲಿ ಏನೇನು ಸಿಗುತ್ತೆ ನಮ್ದು ಸ್ಟೋರ್ ಇದೆ ಸರ್, ಅಲ್ಲಿ ತರಕಾರಿ ಕಾಳು ಕಡ್ಡಿಗಳು ಏನೇ ಇದ್ರೂ ಕೂಡ ಅದೆಲ್ಲವನ್ನ ನೀವು ಕ್ಲಾಸ್ ರೂಮಲ್ಲಿ ತಂದು ಮಕ್ಕಳಿಗೆ ಸ್ವ ಅನುಭವವನ್ನ ಕೊಡಿ, ಮುಟ್ಟಿ ನೋಡಿ.
ಹ್ಞೂ ಸೊ ಇದು ಯಾವ ವಯಸ್ಸಿಂದಾನೇ ಅವ್ರಿಗೆ ಹೇಳ್ಕೊಡ್ತೀರಿ ಸರ್ ನೀವು ಇದೆಲ್ಲ?
ಪ್ರಾರಂಭದಿಂದನೇ ಹೇಳ್ಕೊಡ್ತೀನಿ, ಪ್ರಾರಂಭ ಹೌದು.
ಸ್ಟಾರ್ಟಿಂಗೇ ಹೇಳ್ಕೊಡ್ತೀವಿ.
ಈಗ ನಾನು ಸೋಷಿಯಲ್ ಸೈನ್ಸ್ ತಗೊಳ್ತೀನಿ ಟೆಂತ್ಗೆ, ಮಕ್ಕಳಲ್ಲಿ ಏನಾದ್ರು ಕಾನ್ಸೆಪ್ಟ್ ಗೊತ್ತಿಲ್ಲ ಅಂದ್ರೆ ಕೇಳ್ತಾರೆ, ಸರ್ ಹುರುಳಿಕಾಳು ಹೇಗಿರುತ್ತೆ, ನಾನು ತರಿಸ್ತೀನಿ ಹುರುಳಿಕಾಳನ್ನ, ಹುರುಳಿಕಾಳು ತರಿಸ್ತೀನಿ, ಮತ್ತೆ ಹುಚ್ಚೆಲ್ ಖಂಡಿತ ಖಂಡಿತ ಹುಚ್ಚೆಲ್ ತರಿಸ್ತೀನಿ, ಆಮೇಲೆ ಉದ್ದಿನ ಕಾಳು ತರಿಸ್ತೀನಿ.
ಹಾಂ ಹಾಂ ಓಕೆ. ಓ, ಕಾಳು ಸಮೇತ ಫೀಲ್ ಮಾಡ್ತಾರೆ.
ಅದಕ್ಕೆ ಇದಕ್ಕೆ ಡಿಫ್ರೆನ್ಸು ಬಹಳ ಸೂಕ್ಷ್ಮವಾಗಿರೋ ಜಾಣ್ರಾಗಿರುವಂತ ಮಕ್ಕಳಂತೂ ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾರೆ ಅದನ್ನ.
ಹಾಂ,
ಬೇರೆ ನೀವು ಎಲ್ಲೇ ತೋರಿಸಿ ಅದನ್ನ, ಸರ್ ಇದು ಹುರುಳಿ ಕಾಳಲ್ವಾ ಸರ್ ಅಂತಾರೆ. ಹೆಂಗಪ್ಪ ನಿನಗೆ ಗೊತ್ತಾಯ್ತು ಅಂದ್ರೆ ಬೇರೆ ಕಾಳೆಲ್ಲ ದೃಢವಾಗಿರ್ತವೆ ಸರ್, ಇದು ನೋಡಿ ಎರಡೂ ಕಡೆ ಚಪ್ಪಟೆಯಾಗಿದೆ, ನೈಸ್ ಆಗಿದೆ, ಏನೋ ಒಂದು ಇಂಡಿಕೇಟ್ ಅನ್ನ ಇಟ್ಕೊಂಡು
ಅದು ಮಕ್ಳಿಗೆ ಕಲಿಸುವ ಒಂದು ಪದ್ಧತಿ ಸರ್ ಇದೆಲ್ಲ.
ಖಂಡಿತ. ಆಮಂತೆ ಇಲ್ಲಿ ನಮ್ಮ ಈ ವೃತ್ತಿನಲ್ಲಂತೂ ಬಹಳ ತಾಳ್ಮೆ ಬಯಸುತ್ತೆ ಸರ್. ಮಕ್ಕಳು ಒಂದಲ್ಲ ಎರಡು ಸರಿ ಕೇಳಿದ್ರು ಹೇಳಬೇಕು, ಎಲ್ಲಿ ಕೇಳಿದ್ರು ಹೇಳಬೇಕು, ತಾಳ್ಮೆ ಕಳ್ಕೋಬಾರ್ದು.
ಸೊ ಎಲ್ಲ ಅವ್ರ ಕೈ ಫೀಲಿಂದಾನೇ ನೋಡ್ತಾರೆ ಸರ್, ಫೀಲಿಂದಾನೇ.
ಫೀಲಿಂದಾನೆ. ಹೌದು ಹೌದು ಹೌದು. ಒಂದ್ಸರಿ ಅವರಿಗೆ ಸ್ಟೋರ್ ಆಗಿ ಸ್ಟೋರ್ ಆಗಿಬಿಟ್ರೆ ಸಾಕು.
ಸೊ ಇದೆಲ್ಲ ಗಾಡ್ ಗಿಫ್ಟ್ ಅಲ್ಲ ಸರ್.
ಹೌದು, ಖಂಡಿತ ಖಂಡಿತ. ನಾವು ಅದಕ್ಕೆ ಸರ್ ಹೇಳೋದು, ಪ್ರತಿಭೆ ಯಾರಲ್ಲಿರುತ್ತೆ ಗೊತ್ತಾಗಲ್ಲ. ಅಂಗವಿಕಲತೆಗೆ ಪ್ರತಿಭೆಗೆ ಸಂಬಂಧ ಇಲ್ಲ. ಅಂಗವಿಕಲರಾದ್ರೂ ಕೂಡ ಒಂದ್ರಲ್ಲ ಒಂದ್ರಲ್ಲಿ ಟಾಲೆಂಟ್ ಇರುತ್ತೆ.
ಸರ್ ಎಕ್ಸಾಂಪಲ್ ಈಗ ನಮಗೆ ಕಣ್ ಕಟ್ಟಿದ್ರೆ ಒಂದು ಹಲವು ತರಕಾರಿಗಳನ್ನ ಇಟ್ಟರೆ ಒಂದು ನಾವು ಫೀಲ್ ಮಾಡ್ರೆ ನಾವು ಹೇಳಕ್ ಬರಲ್ಲ, ನಮ್ ಖಂಡಿತ ಹೇಳಕ್ಕಾಗಲ್ಲ.
ಗೊತ್ತ ಗೊತ್ತಾಗಲ್ಲ
ಬಟ್ ಅವ್ರು ಹೇಳ್ತಾರೆ,
ಸರ್. ನನಗೆ ಕಣ್ ಕಟ್ಟಿದ್ರು ಕೂಡ ಇಪ್ಪತ್ತೈದು ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ, ಕಣ್ ಕಟ್ಟಿದ್ರು ಕೂಡ ನಮ್ಮ ಆಫೀಸಿಂದ ಅಡಿಗೆ ಮನೆಗೆ ಹೋಗೋದು ನನಗೆ ಕಷ್ಟ ಆಗುತ್ತೆ. ಆದ್ರೆ ನಮ್ಮ ಮಕ್ಳು ನೋಡಿ, ಎರಡು ಎಕರೆ ಹನ್ನೆರಡು ಗುಂಟೆ ಜಾಗದಲ್ಲಿ ಮೇಲೆ ಗಂಡ್ಮಕ್ಳ ಹಾಸ್ಟೆಲ್, ಈ ಕಡೆ ಹೆಣ್ಮಕ್ಳ ಹಾಸ್ಟೆಲ್, ಪ್ಲೇ ಗ್ರೌಂಡು, ಅಲ್ಲ ಆಟಿಕೆಗಳ ಅಂಗಳ, ಮತ್ತೆ ಇಲ್ಲೆಲ್ಲ ಕ್ಲಾಸ್ ರೂಮ್ಸ್ ಕರೆಕ್ಟ್ ಆಗಿ ಬರ್ತಾರೆ.
ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡಿರ್ತಾರೆ ಸರ್.
ಖಂಡಿತ ಖಂಡಿತ ಸರ್, ಖಂಡಿತ. ಅದೇ ಒಂದೊಂದು ಮಕ್ಕಳು ಮನೆಯಲ್ಲಿದ್ರೆ ಇಷ್ಟು ಪ್ರಾಕ್ಟೀಸ್ ಕೊಡಕ್ಕಾಗಲ್ಲ. ಅದಕ್ಕೆ ನಾವು ಪೇರೆಂಟ್ ಅಲ್ಲಿ ವಿನಂತಿ ಮಾಡೋದು, ದಯಮಾಡಿ ಮಕ್ಕಳುಗಳನ್ನ ಇಲ್ಲಿ ಕರ್ಕೊಂಬನ್ನಿ ಕರ್ಕೊಂಬನ್ನಿ ಅಂತ.
ನೋಡಿ, ಇದೆಲ್ಲವೂ ನಂತರ ಜೋಳ ಅಂದ್ರೆ ಹೇಗಿರುತ್ತೆ?
ಸೊ ಎಲ್ಲ ಫೀಲ್ ಮಾಡಿ ನೋಡ್ತೀರಾ ಸರ್?
ಖಂಡಿತ ಖಂಡಿತ.
ಸೊ ಹಾ ಅಂದ್ರೆ ಬಾಳೆಹಣ್ಣು ಅಂದ್ರೆ ಹೀಗಿರುತ್ತೆ ಅಂತ ಹೇಳಿ ಫೀಲ್ ಮಾಡಿಸಿ ಎಲ್ಲ ಹೇಳ್ತೀರಾ ಜೊತೆಲ್ಲ.
ಅವ್ರು ಹೀಗಿರುತ್ತೆ. ನಮ್ಮನ್ ನಮ್ಮನ್ ಕೇಳ್ತಾರೆ, ಓ ಸರ್ ಬದನೆಕಾಯಿ ರೌಂಡ್ ಇತ್ತು, ಇದು ಹಿಂಗೆ ಚಪ್ಪಟೆ ಇದೆಯಲ್ಲ ಸರ್, ಇದು ಬನಾನಾ.
ಹಾ ಹಾ
ಅದು ಸ್ಟೋರ್ ಆಗ್ಬಿಡ್ತು ಅಂದ್ರೆ ಬದುಕಿನ ಪೂರ್ತಿ ಅವ್ರ ಮರ್ಯಾದೆ ಇಲ್ಲ.
ಓಕೆ ಓಕೆ ಲೈಫ್ ಟೈಮು ಅದನ್ನ ಅವರು ಇನ್ನೊಬ್ರಿಗೆ ಹೇಳ್ಕೊಡಕ್ಕೆ ಈಸಿ ಆಗುತ್ತೆ.
ಖಂಡಿತ ಸರ್, ಖಂಡಿತ. ಬಹಳ ಹೆಮ್ಮೆ ಅನ್ಸುತ್ತೆ ನಮ್ಮಲ್ಲಿರುವಂತ ಮಕ್ಕಳ ಬಗ್ಗೆ. ಕೆಲವರು ಟ್ಯಾಲೆಂಟೆಡ್ ಮಕ್ಕಳು ಎಲ್ಲದರಲ್ಲೂ, ಸಂಗೀತ, ಕಂಪ್ಯೂಟರು, ಆಟೋಟಗಳು, ಒಟ್ಟಾರೆ ಕಲಿಕೆ ಟಚ್ ಅಂಡ್ ಫೀಲ್, ಕೇಳಿಸ್ಕೊಳ್ಳೋದು ಮತ್ತೆ ಮುಟ್ಟಿ ನೋಡೋದು,
ಓಕೆ, ಸೊ ಈ ಪ್ರತಿಯೊಂದು ಕಾಳನ್ನ ಟಚ್ ಮಾಡಿ ತೋರಿಸ್ತೀರಾ?
ಮುಟ್ಟಿ ನೋಡ್ಸ್.
ಹಾ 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 ಹಾ.
ಹೌದು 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 ಹೌದು.
ರಾಗಿ. ಸೊ ಎಲ್ಲ ಎಕ್ಸ್ಪೆರಿಮೆಂಟ್ನ ಇಲ್ಲಿ ಕ ಇಟ್ಟಿರ್ತೀರ ಇಲ್ಲಿ?
ಅನುಭವಜನ್ಯ ಕಲಿಕೆ ಅಂತ ಹೇಳ್ತೀವಲ್ಲ ಸರ್, ಅನುಭವಜನ್ಯ ಕಲಿಕೆನಲ್ಲಿ ನಾವು ಕಲಿಕೆ ಮಾಡೋದು.
ಹಾ ಹಾ.
ಸರಿ ಮಕ್ಕಳ, ನೆಕ್ಸ್ಟ್ ಪಾಯಿಂಟ್ ನೋಡ್ಕೊಳ್ಳೋಣ. ನೆಕ್ಸ್ಟ್ ಪಾಯಿಂಟು ಯಾವುದು? ಆರನೇ ಪಾಯಿಂಟು, ರಾಷ್ಟ್ರಗಳ ನಡುವೆ ಪರಸ್ಪರ ಕ್ರಿಯೆ ಮತ್ತು ಪ್ರ ಪ್ರತಿಕ್ರಿಯೆ. ಪ್ರಸ್ತುತ ಜಗತ್ತಿನಲ್ಲಿ ಯಾವ ರಾಷ್ಟ್ರವೂ ಸ್ವಯಂ ಪರಿಪೂರ್ಣವನ್ನ ಪ್ರತಿಯೊಂದು ರಾಷ್ಟ್ರವು ಯಾವುದೋ ಒಂದು ರೀತಿಯಲ್ಲಿ ಮತ್ತೊಂದು ರಾಷ್ಟ್ರವನ್ನ ಅವಲಂಬಿಸಿದೆ. ಹಾಗಾಗಿ ತಮ್ಮ ತಮ್ಮ ಹಿತಾಸಕ್ತಿಗಳ ಸಂರಕ್ಷಣೆಗಾಗಿ ಪರಸ್ಪರ ಕ್ರಿಯೆ ಮತ್ತು ಪ್ರತಿಕ್ರಿಯೆಯಲ್ಲಿ ತೊಡಗಿರುವುದು ಅನಿವಾರ್ಯವಾಗಿದೆ. ಅಂದ್ರೆ ಇಲ್ಲೇನಾಗಿದೆ ಅಂತಂದ್ರೆ, ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರ ಪರಸ್ಪರ ಒಂದ್ ಒಂದಲ್ಲ ಒಂದು ರೀತಿಯಲ್ಲಿ ಪರಸ್ಪರ ಸಂಬಂಧವನ್ನು ಬೆಳೆಸ್ಕೊಳ್ತವೆ. ಅದನ್ನೇ ಅಂತಾರಾಷ್ಟ್ರೀಯ ಸಂಬಂಧಗಳು ಅಂತ ಹೇಳ್ತೀವಿ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಮಕ್ಕಳ, ಯಾವುದೇ ಒಂದು ರಾಷ್ಟ್ರನೂ ಕೂಡ ಸ್ವತಂತ್ರವಾಗಿ ನಾನೇ ಬದುಕ್ತೀನಿ ಅಂತ ಆಗಲ್ಲ. ಒಂದು ರಾಷ್ಟ್ರ ಏನ್ ಮಾಡುತ್ತೆ, ಮತ್ತೊಂದು ರಾಷ್ಟ್ರಕ್ಕೆ ಆರ್ಥಿಕ ಸಹಾಯವನ್ನ ಮಾಡುತ್ತೆ. ಆ ರಾಷ್ಟ್ರ ಏನ್ ಮಾಡುತ್ತೆ, ಈ ಆರ್ಥಿಕ ಸಹಾಯವನ್ನು ಮಾಡೋ ಮಾಡಿದಂತ ರಾಷ್ಟ್ರಗಳಿಗೆ ಏನ್ ಮಾಡುತ್ತೆ, ತನ್ನ ಕೈಲಾದಷ್ಟು ಏನಾದ್ರೂ ಒಂದು ವಸ್ತುಗಳನ್ನ ಪೂರೈಕೆ ಮಾಡುವ ರೂಪದಲ್ಲಾದ್ರೂ ಅವ್ರಿಗೆ ಏನ್ ಮಾಡ್ತಾರೆ, ಆ ತನ್ನ ಕೈಲಾದಷ್ಟು ಸಹಾಯವನ್ನು ಆ ದೇಶಕ್ಕೆ ಮಾಡ್ತಾರೆ. ಒಟ್ಟಾರೆ ಸ್ವಲ್ಪ ಪ್ರಮಾಣದಲ್ಲ ದೊಡ್ಡ ಪ್ರಮಾಣದಲ್ಲೂ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆಯನ್ನ ಕೊಡುವಂತ ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರಗಳ ನಡುವೆ ಸಂಬಂಧಗಳು ಬೆಳೆಯುವಂಥದ್ದು. ಇದು ಅಂತಾರಾಷ್ಟ್ರೀಯ ಸಂಬಂಧಗಳಿಗೆ ಒಂದು ರೀತಿಯಾದಂತ ಒಂದು ಪ್ರೇರಣೀಯವಾದಂತ ಒಂದು ಅಂಶಗಳಲ್ಲಿ ಒಂದಾಗಿರುತ್ತೆ. ಹಾಗಾಗಿ ಈ ಒಂದು ಕ್ರಿಯೆ ಮತ್ತೆ ಪ್ರತಿಕ್ರಿಯೆ ಎರಡೂ ಕೂಡ ಒಂದಕ್ಕೊಂದು ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರಗಳ ನಡುವೆ ಇರ್ತಕ್ಕಂಥದ್ದು ಬಹಳ ಒಳ್ಳೆಯದು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿ ಎನ್ ಪಿ ಅಂತೇಳಿ. ನಾನು ಮೂಲತಃ ಕಡೂರು ತಾಲೂಕು ನಾಗರಾಳ್ ಗ್ರಾಮದವನು. ನಾನು ಇಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾನು ಹೈಸ್ಕೂಲ್ ಮಕ್ಕಳಿಗೆ ಸಮಾಜ ವಿಜ್ಞಾನ, ರಾಜ್ಯಶಾಸ್ತ್ರ ಪಠ್ಯಪುಸ್ತಕಗಳನ್ನು ಬೋಧಿಸ್ತೇನೆ. ಜೊತೆಗೆ ಹೈಸ್ಕೂಲ್ ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣವನ್ನ ಕಲಿಸ್ಕೊಡ್ತೀನಿ. ಕಂಪ್ಯೂಟರ್ನ ಬೇಸಿಕ್ ಕಂಪ್ಯೂಟರ್ ಏನಿರುತ್ತೆ ಆ ಬೇಸಿಕ್ ಕಂಪ್ಯೂಟರ್ನ ಕಲಿಸ್ಕೊಡ್ತೀನಿ ಮಕ್ಕಳಿಗೆ. ಆ ಮಕ್ಕಳ ಕಡೆಯಿಂದನೂ ತುಂಬಾ ಒಳ್ಳೆಯ ಪ್ರತಿಕ್ರಿಯೆಗಳಿರುತ್ತೆ. ಹಾಗಾಗಿ ಆ ನನ್ನ ಇಪ್ಪತ್ತು ವರ್ಷದ ಅನುಭವದಲ್ಲಿ ಎಲ್ಲಾ ತರದ ಮಕ್ಕಳು ಇರ್ತಾರೆ. ತುಂಬಾ ಚೆನ್ನಾಗಿ ಕಲಿಯುವಂತ ಮಕ್ಕಳು ಇರ್ತಾರೆ, ಆ ಮಧ್ಯಮ ವರ್ಗದವರು ಇರ್ತಾರೆ, ತುಂಬಾ ಸ್ವಲ್ಪ ವೀಕ್ ಸೆಕ್ಷನ್ ಮಕ್ಕಳು ಕೂಡ ಇರ್ತಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ನಮ್ಮ ಕೈಲಾದಷ್ಟು ವಿದ್ಯಾದಾನವನ್ನ ಮಾಡುವಂತ ಕೆಲಸವನ್ನ ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಸರ್, ನೀವು ನೀವು full complete blind blind sir?
ಇಲ್ಲ ಸರ್, ನಾನು ಕಂಪ್ಲೀಟ್ ಬ್ಲೈಂಡ್ ಅಲ್ಲ, ನಾನು ಭಾಗಶಃ ಅಂಧತ್ವವನ್ನು ಹೊಂದಿದ್ದೀನಿ. ಅಂದ್ರೆ ನನಗೆ ದೂರದೃಷ್ಟಿ ಕಾಣಿಸಲ್ಲ, ಹತ್ರದಿಂದ ನೋಡಿ ಓದಿ ಮಕ್ಕಳಿಗೆ ಪಾಠ ಮಾಡುವಂತ ಕೆಲಸವನ್ನ ನಾನು ಮಾಡ್ತೀನಿ.
ನೀವು ಬ್ರೈನ್ ಲಿಪಿ ಎಲ್ಲ ಕಲ್ತಿದ್ದೀರಿ ಸರ್?
ನಾನು ಬ್ರೈಲ್ ಲಿಪಿ ಕಲ್ತಿದ್ದೀನಿ. ನಾರ್ಮಲ್ ಲಿಪಿನೂ ಬರುತ್ತೆ, ಬ್ರೈಲ್ ಲಿಪಿನೂ ಎರಡೂ ಕೂಡ ಬರುತ್ತೆ ನನಗೆ.
ನಾರ್ಮಲ್ ಲಿಪಿ ಕನ್ನಡ ಐ ಎಲ್ಲ ಬರೀತೀರಾ?
ಕನ್ನಡ, ಇಂಗ್ಲೀಷು, ಹಿಂದಿ ಎಲ್ಲ ಓದೋದು ಬರೆಯೋದು ಮಾಡ್ತೀನಿ. ಮಕ್ಕಳಿಗೆ ಇದನ್ನೇ ನಾರ್ಮಲ್ ಬುಕ್ಸ್ ನೋಡೇ ಪಾಠ ಮಾಡ್ತೀನಿ. ಬ್ರೈಲಲ್ಲೂ ಕೂಡ ನನ್ ಗೊತ್ತಿದೆ ಸರ್.
ಅದೇ ಪೇಪರ್ ವ್ಯಾಲ್ಯೂಯೇಷನ್ ಎಲ್ಲ ನೀವು ಬ್ರೈನ್ ಲಿಪಿಲೇ ಮಾಡ್ತೀರಾ?
ಬ್ರೈಲ್ ಲಿಪಿಲೇ ಮಾಡ್ತೀವಿ ಸರ್.
ಅಂದ್ರೆ ನೀವು ಸ್ವಲ್ಪ ಕಾಣೋದ್ರಿಂದ ಮಕ್ಕಳಿಗೆ ಹೇಳ್ಕೊಡೋಕೆ ಈಸಿ ಆಗುತ್ತೆ.
ಹೌದು ಸರ್, ಖಂಡಿತ ತುಂಬಾ ಅನುಕೂಲ ಆಗುತ್ತೆ ಸರ್. ಮಕ್ಕಳನ್ನ ಹತ್ರ ಕರೆದು ಅವರು ಟಚ್ ಅಂಡ್ ಫೀಲ್ ಮೆಥಡ್ ಅಲ್ಲಿ ಏನಿರುತ್ತೆ ಅದನ್ನ ಅವರಿಗೆ ನಾವು ಮಾಡೋದ್ರ ಮೂಲಕ ಅವರಿಗೆ ತಿಳಿ ಹೇಳುವಂತ ಕೆಲಸವನ್ನ ನಾವು ಕಲಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಸರ್, ಈ ಶಾಲೆಯಲ್ಲಿ ಎಷ್ಟು ವರ್ಷ ಕೆಲಸ ಮಾಡ್ತಾ ಇದ್ದೀರಿ ಸರ್?
ಕಳೆದ ಇಪ್ಪತ್ತು ವರ್ಷದಿಂದ ನಾನು ಕೆಲಸ ಮಾಡ್ತೀನಿ.
ಇದೇ ಶಾಲೆಯಲ್ಲಿ ಇದ್ದೀರಿ?
ಇದೇ ಶಾಲೆಯಲ್ಲಿ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಇಪ್ಪತ್ತು ವರ್ಷದ ಹಿಂದೆ ಮಕ್ಕಳು ಒಂದು ಆಸಕ್ತಿಗೂ ಈಗಿನ ಮಕ್ಕಳ ಆಸಕ್ತಿಗೂ ಏನು ವ್ಯತ್ಯಾಸ ಸರ್?
ಅಂದ್ರೆ ಮೊದಲೆಲ್ಲ ಮಕ್ಕಳ ಆಸಕ್ತಿನಲ್ಲಿ ತುಂಬಾ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇತ್ತು. ಇತ್ತೀಚಿನ ಮಕ್ಕಳಲ್ಲಿ ಆ ಏನಾಗ್ತಾ ಇದೆ ಅಂದ್ರೆ ಶಿಕ್ಷಣಕ್ಕಿಂತನೂ ಬೇರೆ ಕಡೆ ಮಕ್ಕಳು ಶಿಕ್ಷಣ ಡೈವರ್ಟ್ ಆಗುವಂಥದ್ದು ಜಾಸ್ತಿ. ಈಗ ಉದಾಹರಣೆಗೆ ಮನೆಗಳಿಗೆ ಹೋದಾಗ ಮೊಬೈಲ್ ಇರ್ಬೋದು ಅಥವಾ ಟಿವಿ ನೋಡುವಂಥದ್ದು ಇರ್ಬೋದು, ಆ ತರ ಕಡೆ ಹೆಚ್ಚು ಗಮನವನ್ನ ಕೊಡ್ತಾರೆ. ಶಿಕ್ಷಣದ ಕಡೆ ಮೊದಲಿನಗೆ ಕಂಪೇರ್ ಮಾಡಿದ್ರೆ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಇದೆ. ಜೊತೆಗೆ ಕಂಪ್ಯೂಟರ್ ಕಲಿಕೆನಲ್ಲಿ ಮಾತ್ರ ಬಹಳ ಆಸಕ್ತಿ ತೋರಿಸ್ತಾರೆ. ಅದೊಂದು ವಿಶೇಷವಾದಂತ ವಿಚಾರ.
ಸರ್, ಯಾವ ಸಬ್ಜೆಕ್ಟ್ ಪಾಠ ಮಾಡ್ತಾ ಇದ್ದೀರಿ ಸರ್ ಇವಾಗ?
ನಾನೀಗ ನೈನ್ತ್ ಸ್ಟ್ಯಾಂಡರ್ಡ್ ಸೋಷಿಯಲ್ ಸೈನ್ಸ್ ಪಾಠ ಮಾಡ್ತಾ ಇದ್ದೀನಿ. ಅದರಲ್ಲಿ ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳು ಅಧ್ಯಯನ ಒಂದು ಪರಿಚಯ ಅಂತೇಳಿ ಆ ಪಾಠದನ್ನ ಮಾಡ್ತಾ ಇದ್ದೀನಿ.
ಮಕ್ಕಳು ಆಸಕ್ತಿಯಾಗಿದ್ದಾರೆ ಸರ್?
ಚೆನ್ನಾಗಿದೆ ಸರ್. ತುಂಬಾ ಆಸಕ್ತಿಯಿಂದ ಮಕ್ಕಳು ಪಾಠವನ್ನ ಕೇಳ್ತಾರೆ. ಅವ್ರಿಗೆ ಏನೇ ಡೌಟ್ ಬಂದ್ರು ಮಧ್ಯದಲ್ಲಿ ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಉತ್ತರ ಹೇಳುವಂತ ಕೆಲಸವನ್ನ ನಾವು ಮಾಡ್ತೀವಿ ಸರ್.
ನಾರ್ಮಲ್ ಮಕ್ಕಳಂಗೆ ಇವರು ಕೂಡ ಕಲಿತಾ ಇದ್ದಾರೆ
ಖಂಡಿತ ಕಲಿತಾರೆ ಸರ್. ತುಂಬಾ ಹೆಮ್ಮೆ ಇದೆ ಸರ್ ಈ ಮಕ್ಕಳ ಬಗ್ಗೆ. ಈ ಮಕ್ಕಳಿಗೆ ನಾವು ಹೇಳ್ಕೊಡ್ಲಿಕ್ಕೆ, ಕಲಿಸ್ಲಿಕ್ಕೆ ತುಂಬಾ ಹೆಮ್ಮೆ ಇದೆ ಸರ್.
ಸರ್. ಮಕ್ಕಳು ಕಲಿಯೋ ಆಸಕ್ತಿ ಇದ್ರೂ ಕೂಡ ಟೀಚರ್ ಮೇಲೆ ಡಿಪೆಂಡ್ ಇರುತ್ತೆ. ಟೀಚರ್ ಯಾವ ರೀತಿ ಯಾವ ಮಾದರಿಯಲ್ಲಿ ಪಾಠ ಮಾಡ್ತಾರೆ ಆ ಮಾದರಿಯಲ್ಲಿ ಮಕ್ಕಳು ಕಲಿತಾರೆ ಅಂತ ಹೇಳ್ತೀರಾ ಸರ್?
ಖಂಡಿತ ಆ ಆ ಮಾದರಿನೂ ಇರುತ್ತೆ. ಮತ್ತೆ ಇನ್ನೊಂದು ಏನಾಗುತ್ತೆ ಅಂದ್ರೆ, ಯಾರೇ ಒಬ್ಬ ಶಿಕ್ಷಕ ಆದಂತವ್ರು ಮಕ್ಕಳು ಯಾವ ತರ ಆಸಕ್ತಿಯಿಂದ ಕೇಳುವಂತ ವಿಚಾರ ಬಂದಾಗ ಮತ್ತೆ ಆ ವಿಷಯದ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದಾಗ ಯಾರೇ ಶಿಕ್ಷಕ ಆದ್ರೂ ಆ ವಿಷಯದ ಬಗ್ಗೆ ಗೊತ್ತಿಲ್ಲ ಅಂದ್ರೂ ಏನ್ ಮಾಡ್ತಾರೆ, ಮತ್ತೆ ಇನ್ನು ಹೆಚ್ಚು ವಿಷಯಗಳನ್ನು ತಿಳ್ಕೊಂಬಂದು ಅವ್ರ ಮಕ್ಕಳಿಗೆ ಹೇಳ್ಬೇಕಪ್ಪ ಅನ್ನೋ ಒಂದು ತುಡಿತ ಆ ಶಿಕ್ಷಕರಲ್ಲಿ ಬರುತ್ತೆ. ಹಾಗಾಗಿ ಈ ಮಕ್ಕಳ ಆಸಕ್ತಿ ಜೊತೆಗೆ ಶಿಕ್ಷಕರು ಮಕ್ಕಳನ್ನ ಆಕರ್ಷಣೆ ಮಾಡಿ ಅವ್ರಿಗೆ ತಿಳಿ ಪಾಠ ಮಾಡುವಂತ ವಿಚಾರ ಎರಡೂ ಕೂಡ ಅವರಲ್ಲಿ ಇರಬೇಕಾಗುತ್ತೆ.
ಇದೇ ಉದ್ದೇಶದಿಂದ ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳಿ
ಖಂಡಿತ ಸರ್, ಅದು ಹಿರಿಯವರು ಅಷ್ಟಿಲ್ದನೇ ಮಾಡಿಲ್ಲ, ಅದು ಅಕ್ಷರಶಃ ನಿಜ.
ನಿರಂತರವಾಗಿಲ್ಲ ಸರ್ ನಿಮ್ಮ ಸೇವೆ. ಇಂತಹ ಹಲವು ಮಕ್ಕಳಿಗೆ ನೀವು ಗುರು ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಗುತ್ತೆ ಸರ್.
ಖಂಡಿತ ಸರ್.
ನಿಮ್ಮ ಭವಿಷ್ಯ ಉಜ್ವಲವಾಗಿದೆ sir, ಹಾಗೆ ಮಕ್ಕಳ ಭವಿಷ್ಯನೂ ಉಜ್ವಲವಾಗಿದೆ ನಿಮ್ಮ ಕಡೆ.
Thank you sir. ಖಂಡಿತ ಸರ್, ಧನ್ಯವಾದಗಳು ಸರ್.
ಇದು ನಮ್ಮ ಮೂಲ ಬಿಲ್ಡಿಂಗು ಸರ್.
ಇಲ್ಲಿ ಜಿಲ್ಲಾಧಿಕಾರಿಗಳು ಟಿ ತಿಮ್ಮೇಗೌಡರಾಗಿದ್ದಾಗ ಒಂದು ಎಕರೆ ಜಾಗ ಕೊಟ್ಟರು, ಕೃಷ್ಣೇಗೌಡರು ಅಂಧ ಮಕ್ಕಳ ಶಾಲೆ ಶುರು ಮಾಡಿದ್ದಾರೆ ಅಂತ. ಅದರಲ್ಲಿ ಮೂಲ ಬಿಲ್ಡಿಂಗು ಆಯಿತು. ಇದಾದ ನಂತರದಲ್ಲಿ ಫಸ್ಟ್ ಫ್ಲೋರನ್ನು ಆ ನಂತರದಲ್ಲಿ ದಾನಿಗಳ ಸಂಪರ್ಕದಿಂದ ಕಟ್ಟಿದ್ವಿ. ಆಮೇಲೆ ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಏನಿದೆ ಅದು ಕೂಡ ಕ್ಲಾಸ್ ರೂಮನ್ನು ಮಾಡಿದ್ವಿ. ಸರ್ಕಾರದವರು ಲೆವೆಂತು ಮತ್ತು ಟ್ವೆಲ್ತನ್ನು ಜಾರಿ ಮಾಡ್ತಾರೆ ಅನ್ನೋದಿತ್ತು ಒಂದು ನಾಲ್ಕೈದು ವರ್ಷಗಳ ಹಿಂದೆ. ಹಾಗಾಗಿ ಆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ವಿ. ಲೆವೆಂತ್ ಟ್ವೆಲ್ತ್ ಏನಾದರೂ ಶುರು ಆಯಿತು ಅಂದರೆ ನಾವು ಖಂಡಿತವಾಗಿ ಶುರು ಮಾಡ್ತೀವಿ ಆ ಕ್ಲಾಸಸ್ಸನ್ನು. ಆಮೇಲೆ ಆ ಮೇಲ್ಭಾಗ ಎಲ್ಲ ಗಂಡ್ಮಕ್ಳಿಗೆ ಹಾಸ್ಟೆಲ್,
ಸೊ ಮೇಲ್ಭಾಗದ ಹಾಸ್ಟೆಲ್ ಮಾಡಿದ್ದೀರಾ?
ಮೇಲ್ಭಾಗದಲ್ಲಿ ಫುಲ್ ಹಾಸ್ಟೆಲ್ಲು. ಅಲ್ಲಿ ಮಕ್ಕಳಿಗೆ ಬೇಕಾಗುವಂಥ ಗಾಡ್ರೇಜ್ ಬೀರು ಮತ್ತು ಅವರಿಗೆ ಹಾಸಿಗೆ, ಹೊದಿಕೆ, ಮಂಚ, ಆ ಥರದೆಲ್ಲ ವ್ಯವಸ್ಥೆಗಳು ಇದೆ. ಆಮೇಲೆ ಮಕ್ಕಳಿಗೆ ಏನು ತೊಡಕಾಗಲ್ಲ ಸರ್, ಪ್ರಾಕ್ಟೀಸ್ ಆಗಿರೋದ್ರಿಂದ ಮೆಟ್ಲುಗಳಲ್ಲಿ ಹೋಗಿ ಬಂದು ಆ ಥರದ್ದೆಲ್ಲ ಮಾಡ್ತಾರೆ. ಇನ್ನು ಈ ಕಡೆಯಲ್ಲಿ ನಮ್ಮ ವಾರ್ಡನ್ಗೆ ಇಲ್ಲೇ ಮನೆ ಕೊಟ್ಟಿದ್ದೀವಿ. ಹಾಗೆಯೇ ಇನ್ಫೋಸಿಸ್ ಸುಧಾ ನಾರಾಯಣ ಮೂರ್ತಿ ಮೇಡಮ್ ಅವರು ಒಂದು ವ್ಯಾನ್ ಕೊಟ್ಟಿದ್ದಾರೆ, ಆ ವ್ಯಾನ್ ನಿಲ್ಸೋಕ್ಕೆ ವ್ಯವಸ್ಥೆ ಕೂಡ ಇದೆ. ಆಮೇಲೆ ಆ ಮೇಲ್ಭಾಗದಲ್ಲಿ ಕಾಣುವಂಥದ್ದು ಊಟದ ಹಾಲು, ಅಲ್ಲಿ ಕೂಡ ತಾವು ಗಮನಿಸ್ಬೋದು. ಅವ್ರಿಗೆ ಏನು ಊಟಕ್ಕೆ ಕೂರುವಂಥ ವ್ಯವಸ್ಥೆ ಬೇಕೆಲ್ಲ ಮಾಡಿಕೊಟ್ಟಿದ್ದೀವಿ. ಮತ್ತು ಮೇಲ್ಗಡೆಯಲ್ಲಿ ನಮ್ಮ ಜಿಲ್ಲಾಡಳಿತದ ವತಿಯಿಂದ ಒಂದು ಐದು ಲಕ್ಷ ರೂಪಾಯಿನ ಸೋಲಾರ್ ವ್ಯವಸ್ಥೆನ ಮಾಡಿಸ್ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಇಡೀ ಬಿಲ್ಡಿಂಗಿಗೆಲ್ಲ ನಾವು ಸೋಲಾರ್ ಲೈಟ್ಗಳ ವ್ಯವಸ್ಥೆ ಮಾಡಿದ್ವಿ, ಮತ್ತು ಸ್ನಾನಕ್ಕೆ ಬಿಸಿನೀರಿನ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಬಹುಶಃ ನಾನು ಹೆಮ್ಮೆಯಿಂದ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಪಾರ್ಟು ಕೃಷ್ಣೇಗೌಡರು ಮತ್ತು ದಾನಿಗಳಾದರೆ, ಇನ್ನೊಂದು ಸೈಡಲ್ಲಿ ನಮ್ಮ ಚಿಕ್ಕಮಗಳೂರಿನ ಎಲ್ಲ ಇಲಾಖೆಗಳು ಅಂಧ ಮಕ್ಕಳ ಶಾಲೆಯನ್ನ ನಮ್ಮ ಶಾಲೆ ಇದು, ನನ್ನ ಮನೆ, ನಮ್ಮ ಇಲಾಖೆ ಶಾಲೆ ಅನ್ನೋ ಥರದಲ್ಲಿ ಪ್ರೀತಿಸಿ ಅವರಿಂದ ಏನೇನು ಶಾಲೆಗೆ ಸಹಕಾರ ಕೊಡೋಕ್ಕಾಗತ್ತೆ ಅದೆಲ್ಲವನ್ನ ಕೊಡ್ತಾ ಇದ್ದಾರೆ ಸರ್. ಹಾಗಾಗಿ ನಾನು ಕೃಷ್ಣೇಗೌಡರ ಸಾರಥ್ಯಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ದಾನಿಗಳ ನೆರವಿಗೆ ಧನ್ಯವಾದಗಳನ್ನ ಹೇಳ್ತಾ, ಹಾಗೆಯೇ ನಮ್ಮ ಜಿಲ್ಲಾಡಳಿತದ ಎಲ್ಲ ಇಲಾಖೆಗಳಿಗೆ, ಜಿಲ್ಲಾಡಳಿತಕ್ಕೆ ಕೃತಜ್ಞತೆಗಳನ್ನ ಸಮರ್ಪಣೆ ಮಾಡ್ತೇನೆ. ಹಾಗೆಯೇ ನಮ್ಮ ಸ್ಟೇಟಲ್ಲಿ ನಿರ್ದೇಶನಾಲಯ ಏನಿದೆ, ವಿಕಲಚೇತನರು ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯ ಏನಿದೆ, ನಿರ್ದೇಶನಾಲಯ, ನಮ್ಮ ಮಾತೃ ಇಲಾಖೆ ಮಹಿಳಾ ಇಲಾಖೆ ಏನಿದೆ, ಅದಕ್ಕೆ ಕೂಡ ನಾನು ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೇನೆ. ಅದೇ ಒಂದು ನಾನು ನಾನು ಹೇಳೋದು ನಿಮ್ಮ ಮೂಲಕ ಪ್ರತಿ ಜಿಲ್ಲೆಗಳಿಗೆ ಈ ಥರದ್ದೊಂದು ಬ್ಲೈಂಡು ಡಮ್ ಅಂಡ್ ಫೈ ಎಮ್ ಆರ್ಗೆ ಒಂದೊಂದು ವಸತಿ ಶಾಲೆಗಳಾದರೆ ಖಂಡಿತವಾಗಿ ಒಳ್ಳೆಯ ಬೆಳವಣಿಗೆ ಅದು. ಇನ್ನೆಷ್ಟೋ ಪ್ರತಿಭೆಗಳು ಹೊರ ಹೊರಗಡೆ ಬರೋದಕ್ಕೆ ಅನುಕೂಲ ಆಗುತ್ತೆ. ನಮ್ಮಲ್ಲಂತೂ ಎಲ್ಲ ವ್ಯವಸ್ಥೆಗಳನ್ನ ಸುವ್ಯವಸ್ಥೆ, ಇನ್ನೂ ನೂರು ಜನ ಮಕ್ಕಳು ಬಂದರೂ ನಾವು ಮೇಂಟೈನ್ ಮಾಡ್ತೀವಿ ಸರ್.
ಮಕ್ಕಳ ಸಂಖ್ಯೆ ಜಾಸ್ತಿ ಆಗಬೇಕು,
ಅಲ್ಲ, ಮಕ್ಕಳ ಸಂಖ್ಯೆ ಜಾಸ್ತಿ ಆಗಲಿ ಅನ್ನೋದು ನನ್ನ ಪ್ರಾರ್ಥನೆ ಇಲ್ಲ. ಇರೋ ಮಕ್ಕಳು ಶಾಲೆ ಕಡೆಗೆ ಬರಲಿ, ಇರೋ ಮಕ್ಕಳು, ಯಾಕಂದ್ರೆ ಮಕ್ಕಳಿದ್ದಾರೆ ಮಕ್ಕಳಿದ್ದಾರೆ ಹುಟ್ಟುವರ ಸಂಖ್ಯೆ ಕಮ್ಮಿ ಆಗಲಿ, ಇರೋ ಮಕ್ಕಳು ಶಾಲೆ ಕಡೆಗೆ ಬರಲಿ.
ಬರಲಿ ಅಂತ. ಹಾಂ ಹಾಂ.